ನಾನ್ ವುಡ್ ಮೆಟೀರಿಯಲ್ನ ಯೂಸ್ ಮಾಡ್ಕೊಂಡು ಪೇಪರ್ ಮಾಡ್ತಾರೆ. ಮೇನ್ ಅಗ್ರಿಕಲ್ಚರ್ ವೇಸ್ಟ್ನ ಯೂಸ್ ಮಾಡ್ಕೊಂಡು ಮಾಡೋ ಅಂಥದ್ದು.
ಹ್ಞೂ ಎಸ್ ಹ್ಞೂ ಮಾಡಿ ಸಗಣಿಯಿಂದ ಸಗಣಿ ಹಾಂ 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 ಸಗಣಿ ಒಂದು ಟನ್ ಪೇಪರ್ ತಯಾರು ಮಾಡೋದಕ್ಕೆ ಈಗ ಒಂದೂವರೆಯಿಂದ ಎರಡು ಟನ್ ಮರ ಕಡಿಬೇಕು ನೀವು.
ಸಗಣಿಯಿಂದ ಸಗಣಿಯಿಂದ ಸಹ ಪೇಪರ್ ತಯಾರು ಮಾಡ್ಬೋದು ಅಂತ.
ಸೊ ಕಾಡನ್ನು ನಾಶ ಮಾಡಿ ಪೇಪರ್ ತಯಾರು. ಅದರೆಲ್ಲ ಎಷ್ಟು ಸ್ಟಿಫ್ ಎಷ್ಟು ಸ್ಟಿಫ್ ಆಗಿದೆ ನೋಡಿ, ಸ್ಟಿಫ್ನೆಸ್ ಸ್ಟಿಫ್ನೆಸ್ ಹುಣಸೆ ಮರದ ಎಲೆ.
ಏ ಸಖತ್ತಾಗಿದೆ ಸರ್, ಸ್ಟಿಫ್ನೆಸ್ಸು ಇದೆ. ಹುಣಸೆ ಮರದ ಎಲೆಯಿಂದ ಕೂಡ ಪೇಪರು. ಹಾಂ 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 ಆಯ್ತು ಸರ್, ಬ್ಲೆಂಡ್ ಮಾಡಿರೋದು.
ಹಾಂ, ಅಂದರೆ ಬ್ರೈಂಡ್ ಮಾಡಿ, ನಾಟ್ ಹಂಡ್ರೆಡ್ ಪರ್ಸೆಂಟ್. <laughs> ತೆಂಗಿನ ಗರಿ ಹಾಕಿ ಮಾಡಿರೋದು, ತೆಂಗಿನ ಗರಿ, ಒಣಗಿರೋ ತೆಂಗಿನ ಗರಿ, ಯಾವುದೇ ಎಲೆಗಳು ಅದು.
ಹಾಂ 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 ತೆಂಗಿನ ಗರಿಯಿಂದ ಪೇಪರು. ಹ್ಞೂ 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 ಹ್ಞೂ
ನಮಸ್ತೆ, ನಾವಿವತ್ತು ನಮಸ್ತೆ ನಾವಿವತ್ತು ಪವರ್ ಸರ್ ಅವ್ರ ಮನೆಗೆ ಬಂದಿದ್ದೀವಿ.
ನಮಸ್ಕಾರ.
ಏನ್ ಸ್ಪೆಷಾಲಿಟಿ ಅಂದ್ರೆ ಅವ್ರು ಪೇಪರ್ ಮಾಡ್ತಾರೆ. ಏನು ಅಂದ್ರೆ ನಮ್ಗೆಲ್ಲ ಗೊತ್ತು, ನಾವು ಬಳಸೋಂಥ ಪೇಪರು ಮರದಿಂದ ಮಾಡೋವಂಥ ಪೇಪರು. ವುಡ್ ಮರಗಳನ್ನ ಎಷ್ಟೋ ಮರಗಳನ್ನ ಕಟ್ ಮಾಡಬೇಕು ಪೇಪರ್ ಬರಬೇಕು ಅಂದ್ರೆ ಇವರು ನಾನ್ ವುಡ್ ಮೆಟೀರಿಯಲ್ನ ಯೂಸ್ ಮಾಡ್ಕೊಂಡು ಪೇಪರ್ ಮಾಡ್ತಾರೆ. ಮೇನ್ ಅಗ್ರಿಕಲ್ಚರ್ ವೇಸ್ಟ್ನ ಯೂಸ್ ಮಾಡ್ಕೊಂಡು ಮಾಡೋ ಅಂಥದ್ದು ಒಂದು ಭಾರಿ ಕ್ರಿಯೇಟಿವಿಟಿ ಇರೋಂತಹ ಕೆಲಸ.
ಹ್ಞೂ ಎಸ್ ಹ್ಞೂ
ನಮ್ಗಂತೂ ಭಾರಿ ಖುಷಿ. ಮಕ್ಕಳೆಲ್ಲ ನೋಡಿ ಹೆಂಗ್ ಏನ್ ಇಂಟ್ರೆಸ್ಟ್ ಇಂದ ನೋಡ್ತಿದ್ದಾರೆ. ಸುಮಾರು ಕಲೆಕ್ಷನ್ ಇಟ್ಟಿದ್ದಾರೆ ಅವರು. ಅವ್ರು ಹೇಳ್ತಾರೆ ಏನೇನ್ರಿಂದ ಮಾಡ್ತಾ ಇದ್ದಾರೆ ಅಂತ.
ನನ್ನ ಹೆಸರು ಲಕ್ಷ್ಮಣರಾವ್ ಪವಾರ್ ಅಂತ. ನಾನು ಪೂನಾದಲ್ಲಿ ಎಪ್ಪತ್ತು ಸಾವಿರದ ಒಂಬೈನೂರ ಎಪ್ಪತ್ತೇಳು ಎಪ್ಪತ್ತೆಂಟನೇ ಇಸ್ವಿಯಲ್ಲಿ managers course in handmade paper industry ಅಂದ್ಬಿಟ್ಟು ಅದು ಒಂದು ಡಿಪ್ಲೊಮಾ ಟೈಪ್ ಕೋರ್ಸ್ ಮಾಡಿದೆ. ಅದನ್ನು ಅಲ್ಲಿಂದ ಒಂದು ಎರಡು ಮೂರು ಕೈಗಾರಿಕೆ ಕೈಕಾಗದ ಉದ್ದಿಮೆಯಲ್ಲಿ ಕೆಲಸ ಮಾಡಿದೆ. ನಂತರ ಸಾವಿರದ ಒಂಬೈನೂರ ಎಂಬತ್ತ್ಮೂರನೇ ಇಸ್ವಿಲಿ ನಮ್ಮದೇ ದಾವಣಗೆರೆ ಹುಣಸೂರು ತಾಲೂಕಲ್ಲೇ ಅದನ್ನು ಪ್ರಾರಂಭ ಮಾಡಿದೆ ಅದು. ಸೊ ಬೇಸಿಕಲಿ ಪೇಪರ್ ತಯಾರು ಮಾಡೋದು ವುಡ್ಡಿಂದ. ಸೊ ವುಡ್ಡು ಅಂದರೆ ಮರನ ಕಡಿತಾ ಇದ್ದೀವಿ ನಾವು. ಸೊ ಒಂದು ಟನ್ ಮರ, ಒಂದು ಟನ್ ಪೇಪರ್ ತಯಾರು ಮಾಡೋದಕ್ಕೆ ಈಗ ಒಂದೂವರೆಯಿಂದ ಎರಡು ಟನ್ ಮರ ಕಡಿಬೇಕು ನೀವು. ಸೊ ಕಾಡನ್ನು ನಾಶ ಮಾಡಿ ಪೇಪರ್ ತಯಾರು ಮಾಡಿ. ಉದಾಹರಣೆಗೆ ಹೇಳ್ಬಿಡ್ತೀನಿ ನಿಮಗೆ, ಜೆರಾಕ್ಸ್ ಪೇಪರು ಅದೆಲ್ಲ ಎಂತ ನೀಲಗಿರಿ ಮರ, ಈ ಥರ ಬೇರೆ ಬೇರೆ ಇದಿದೆ. ಒಂದೊಂದು ವೆರೈಟಿಗೆ ಒಂದೊಂದು ಮರ, ಸಾಫ್ಟ್ ವುಡ್ಡು ಅಥವಾ ಹಾರ್ಡ್ ವುಡ್ ಅಂತ. ಹಾರ್ಡ್ ವುಡ್ಡಲ್ಲಿ ನ್ಯೂಸ್ ಪೇಪರ್ ಮಾಡ್ತಾರೆ, ಇದು ಸಾಫ್ಟ್ ವುಡ್ಡು ಆ್ಯಕ್ಚುಲಿ. ಸೊ ಅದನ್ನು ಸಾಕಷ್ಟು thousands of hectares of forest ನಾನು ಉಳಿಸಿದ್ದೀನಿ. ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಏನು ಹೇಳ್ತಾರೆ, ನೆಡಿ ಅಂತ ಹೇಳ್ತಾರಲ್ವ, ನಾನು ನೆಟ್ಟಿರೋ ಮರಗಳನ್ನ ಉಳಿಸಿದ್ದೀನಿ. So I have preserved thousands of hectares of forest. So I am proud. ನನಗೆ ಅದೊಂದು ತೃಪ್ತಿ ಇದೆ ಜೀವನದಲ್ಲಿ ನನಗೆ actually. I am very happy. ಯಾಕಂದರೆ ಒಂದು ಮರ ಉಳಿಸಿದ್ರೆ ಅದಕ್ಕೆ ಆಶ್ರಯ ಎಷ್ಟು, ಬೇಸಿಗೆಯಲ್ಲಿ ನಾವು ನೆರಳು ಹುಡುಕ್ತೀವಿ, ಹಕ್ಕಿಗಳು ಬರುತ್ತೆ, ಆಕ್ಸಿಜನ್ ಸಿಗುತ್ತೆ ನಿಮಗೆ. ಆ ಬೇರಿನ ಮಣ್ಣು ಮತ್ತು ಸವಕಳಿ ಅದೇ ಹಿಡಿದು ನಿಲ್ಲಿಸುತ್ತೆ ಅದು. ಸೊ ಇದಾಗಲ್ಲ. ಸೊ ಹಾಗಾಗಿ ಅದನ್ನು ಇದು ಮಾಡಿ. ಸೊ ಬೇಸಿಕಲಿ ಪೇಪರು ಎಲ್ಲರೂ ಒಂದು ನಿಮಿಷ.
So B before paper ಮುಂಚೆ ತಾಳೆಗರಿ. ಇದು ನೋಡಿ, ಇದು ತಾಳೆಗರಿ, ಇದು
ಹ್ಮ್ ಹ್ಮ್ ಹ್ಮ್
ಇದು ತಾಳೆಗರಿ ಇದು. ಸೊ ತಾಳೆಗರಿಲಿ ಆ ಪೆನ್ನಿನ ನಿಬ್ಬಲ್ಲಿ ಶಾರ್ಪಾಗಿ ಬರೆಯೋದು ಇದ್ರ ಮೇಲೆ, ಆಮೇಲೆ ಇದನ್ನು ಗಿಲ್ಲಲ್ಲಿ ಇದು ಮಾಡೋದು. ಸೊ ಇದು ದೇವನಗರಿ ಲಿಪಿ. ಈ ಥರ ಪೇಪರ್ ಮುಂಚೆ ಇದು ದೇವನಗರಿ ಲಿಪಿ, ಇದು ಬಿಫೋರ್ ಪೇಪರ್. ಸೊ ಪ್ರಾರ್
ಪೆನ್, ಇದಕ್ಕೆ ಪೆನ್ನು ಇಂಕೆಲ್ಲ ಏನು ಬೇಕಿಲ್ಲ, ಶಾರ್ಪ್ ನಿಬ್ಬಲ್ಲಿ ಬರೆಯೋದು.
ಏನೂ ಇಲ್ಲ, ಬರೀ ಶಾರ್ಪ್ ಮೆಟೀರಿಯಲ್ಲು ಇದು. ಆವಾಗ ಇನ್ನೂ ಇನ್ವೆಂಟ್ ಆಗಿರಲಿಲ್ಲ ಆವಾಗ paper.
ಪೆ ಹಾಂ ಹಾಂ hmm hmm hmm
Before paper before paper I am talking you. ಅದು ಅದರಲ್ಲಿ ಬರಿತಾಯಿದ್ರು, ಮರಳಲ್ಲಿ ಬರಿತಾಯಿದ್ರು, ಟ್ಯಾಬ್ಲೆಟ್ ಮಣ್ಣನ್ನು ಇದರಲ್ಲಿ ಮಾಡ್ತಾಯಿದ್ರು. ಸೊ ಇದು ಒಂಥರ ಭಾಳ ವರ್ಷ ಇರುತ್ತೆ ಇದನ್ನು ಆ್ಯಕ್ಚುಲಿ ತಾಳೆಗರಿ. ಬಟ್ ಆಫ್ಟರ್ ಪೇಪರ್ ಇದು ಇನ್ವೆನ್ಷನ್ ಆದಮೇಲೆ ಇದು ಎಲ್ಲ ಇದಾಯ್ತದು ಎಲ್ಲ. ಸೊ ಈ ಪೇ ಇದು ಬಂದು ನೋಡಿ, ಇದು ಪೆಪ್ಪಿರಸ್ ಅಂದ್ಬಿಟ್ಟು ಈಜಿಪ್ಟಲ್ಲಿ ಪೆಪ್ಪಿರಸ್ ಅಂತ ಇದು ಮಾಡ್ತಾರೆ. ನೀವು ಏನು ಹೆಸರು ಹೇಳಿ, ಸೈಪ್ರಸ್ ಅಂತಾರೆ, ಸೈಪ್ರಸ್.
ಸೈಪ್ರಸ್ ಸೈಪ್ರಸ್
ಇಲ್ಲಿ ನಾವು ಚೇಣಿ ಅಂತೀವಿ ಕೆರೆಯಲ್ಲಿ, ಕೆರೆ ಚೇಣಿ, ಚೇಣಿಲಿ ಮಾಡಿರೋ ಪೇಪರು ಇದು.
ಹ್ಮ್ ಹ್ಮ್
ನಮ್ಮ ಊರ ಕೆರೆಯಲ್ಲೇ ಇದು ತೊಗೊಂಡು ಇದನ್ನು ಇದು ಮಾಡಿದೆ ಹಾಗೆ.
ಅದೆಲ್ಲ ಏನು ಅರ್ಬೇರಿ?
ಹಾಂ, ಇದು ನೋಡಿ, ಇದು ಮಕ್ಕಳು ಗ್ರೀಟಿಂಗ್ ಕಾರ್ಡ್ ಮಾಡಿರೋದು, ಶಾಲೆ ಮಕ್ಕಳೇ ಗ್ರೀಟಿಂಗ್ ಕಾರ್ಡ್ ಮಾಡಿರೋದು. ಇದು ಬಟ್ಟೆ ಚಿಂದಿಲಿ ಮಾಡಿರೋ ಪೇಪರು ಬ್ಯಾಕ್ಗ್ರೌಂಡ್ ಇದು. ಇಲ್ಲಿ ನೋಡಿ, ಇದು ಗ್ರೀಟಿಂಗ್ ಕಾರ್ಡು. ಇಲ್ಲಿ ನೋಡಿ, ಇದು ಬ್ಯಾಂಬೂ ಲೀವ್ಸು ಮತ್ತು ಇದು ಮಿಶ್ರಣ ಮಾಡಿ ಮಾಡಿರೋದು, ಬೇವಿನೆಲೆ ಮತ್ತು ಬೋಗನ್ವಿಲ್ಲೆ ಎಲೆ.
ಹ್ಮ್
ಇದು ಅಷ್ಟೇ ಹಸಿರು, ಇದು green grass plus bougainvillea greeting card. ಹ್ಞೂ
ಅಂದರೆ ಸರ್, ಅದು ಲೈವ್ ಆಗಿರೋ ಗಿಡಗಳನ್ನ ಎಲೆಗಳು ಬಳಸಿದ್ದೀರಾ, ಪ್ಲಸ್ ಆ ಬ್ಯಾಕ್ಗ್ರೌಂಡಲ್ಲಿ ಇರುವಂತಹ ಮೆಟೀರಿಯಲ್ಲು ನೀವು ಹೇಳ್ತಾ ಇರೋದು bamboo non wood raw material.
ಲೇವ್ ಅಂದರೆ herbarium, non wood raw material, ram non wood non wood raw material non wood raw material ಹ್ಞೂ ಹ್ಞೂ ನಾನ್ ವುಡ್ ರಾ ಮೆಟೀರಿಯಲ್ಲು ಇದೆಲ್ಲ.
ಹ್ಞೂ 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 ಭಾಳ ಸಂತೋಷ sir, very good.
ಹಾಂ, So next
Actually ನೀವು ಮಚ್ ಅಹೆಡ್ ಆಫ್ ಟೈಮ್ಸ್ ಅಂತ ಹೇಳ್ಬಿಟ್ಟು ಸರ್, ಆ ಕಾಲದಲ್ಲಿ ಮಾಡ್ಬಿಟ್ಟಿದ್ದಾರೆ ಅವೆಲ್ಲನೂ ಎಪ್ಪತ್ತನೇ ಇಸ್ವಿ ಎಂಬತ್ತನೇ ಇಸ್ವಿನಲ್ಲೇ.
ಹ್ಞೂ
ಬಹುಶಃ ಅವಾಗ ಅಷ್ಟು ಡಿಮ್ಯಾಂಡ್ ಇರ್ತದೋ ಇಲ್ಲೋ ಗೊತ್ತಿಲ್ಲ.
ಹಾಂ ಹೌದು, ಹ್ಞೂ
ಈಗ ತುಂಬ ಆಸಕ್ತಿ ಇದೆ ಸರ್ ಜನಗಳಿಗೆ.
ಹ್ಞೂ ಹೌದು, ಹ್ಞೂ.
ಈಗ ಪರಿಸರ ಉಳಿಸ್ಬೇಕು ಅಂತ ತುಂಬ ಜನ ಪ್ರಯತ್ನ ಪಡ್ತಾ ಇದ್ದಾರೆ. ಅಂಥವ್ರಿಗೆಲ್ಲ ಇದೊಂದು ಸ್ಫೂರ್ತಿ ಸರ್ ಇದೆಲ್ಲ ನಿಜವಾಗ್ಲೂ ನೀವು ಮಾಡಿರೋದು
ಸೊ ಇದು ಕೌಡಂಗು ತೊಪ್ಪೆಯಲ್ಲಿ ಮಾಡಿ ಸಗಣಿಯಿಂದ, ಸಗಣಿ, ಹಾಂ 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 ಸಗಣಿಯಿಂದ ತಯಾರು ಮಾಡ್ಬೋದು, ಸಗಣಿಯಿಂದ ಮಾಡಿದೆ.
ಸರ್. ಓ, ಸಗಣಿಯಿಂದ ಸಗಣಿಯಿಂದ ಸಹ ಪೇಪರ್ ತಯಾರು ಮಾಡ್ಬೋದು ಅಂತ ಭಾಳ ಖುಷಿ ಆಯ್ತು ಸರ್ ನೋಡ್ಬಿಟ್ಟು ಇದನ್ನು. ಅಂದರೆ ನೀವು ಹೇಳೋದು any cellulose material, fibrous material ಪೇಪರ್ ಆಗುತ್ತೆ.
ಹಾಂ, any cellulose fibrous material, ನಾರಿನಂಶ ಯಾವುದಿದೆ ಅದೆಲ್ಲ ಪೇಪರ್ ಆಗುತ್ತೆ. ಹಾಂ, ಸೊ ಇದು ಕಾಟನ್ ವೇಸ್ಟು, ಇದೆಲ್ಲ ಈ ವೆರೈಟಿ ಎಲ್ಲ ಸುಮ್ಮನೆ ತೊಗೊಳ್ತಾ ಇರೋದು, ಇದು ಬೇಡ, ಇಂದ ಇಂಪಾರ್ಟೆನ್ಸ್ ಇಲ್ಲ.
ಹಾಂ
ಹಾಂ, ಇದು ನೋಡಿ, ಇದು ಇದು ನೋಡಿ, ಇದು
ಗ್ರೀಟಿಂಗ್ ಕಾರ್ಡಿಗೆಲ್ಲ ಚೆನ್ನಾಗಿದೆ.
ಸರ್, ಇದು ಸಬ್ಸಿಗೆ ಸೊಪ್ಪು ಥರ ಕಾಣಿಸಿದೆಯಲ್ಲ?
ಸಬ್ಸಿಗೆ ಸೊಪ್ಪನ್ನೇ ಹಾಕಿರೋದು, ಪ್ಲಸ್ಸು ಅದರದ್ದು ಜೂಟ್ ವೇಸ್ಟ್ ಇದಕ್ಕೆ ಬಣ್ಣ ಹಾಕಿ ಇದು ಮಾಡಿರೋದು.
ಹಾಂ ಸರ್. ಓ ಸೂಪರ್ ಸರ್, ಸಬ್ಸಿಗೆ ಸೊಪ್ಪಲ್ಲಿ ಪೇಪರ್ ಮಾಡ್ಬೋದಾ?
ಬ ಬಟ್ ಹಾಂ, ಬಟ್ಟೆ ಚಿಂದಿ
ಬಟ್ಟೆ ಚಿಂದಿ ಸಬ್
ಇದೆಲ್ಲ
ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ.
ಹ್ಞೂ
ಸೊ ಮಿಶ್ರಣ ಮಾಡಿ ಮಾಟ್ಲಿಂಗ್
ಓಕೆ ಸರ್.
ಇದೆಲ್ಲ ಎಷ್ಟು ವರ್ಷ ಹಳೇದಿದು ನೀವು ಪ್ರಿಸರ್ವ್ ಮಾಡಿಟ್ಟಿದ್ದು?
ಮಾಟ್ಲಿಂಗ್ ಮಾಟ್ಲಿಂಗ್ ಇದು ಇದೆಲ್ಲ ನಾನು eighty five eighty eighty eighties ನೈಂಟೀಸಲ್ಲಿ ಮಾಡಿರೋ ಪೇಪರ್ ಇದು.
ಓ, ಸುಮಾರು ಮೂವತ್ತೈದು ನಲವತ್ತು ವರ್ಷಗಳಾಗ್ಬಿಟ್ಟಿದೆ ಹೆಚ್ಚು ಕಮ್ಮಿ ಹಳೆ ಪೇಪರ್ಗಳಿವೆಲ್ಲನೂ.
ನಲ್ವತ್ತು ವರ್ಷದ ಹಳೆ ಇದು. ಸೊ ಇದು ನೋಡಿ, ಪ್ಯಾಡಿ ಸ್ಟ್ರಾದಲ್ಲಿ ಮಾಡಿರೋ ಪೇಪರು, ಭತ್ತದ ಹುಲ್ಲು ಇದು.
ಭತ್ತದ ಹುಲ್ಲಿಂದ ಪೇಪರು ಸರ್. ಆ್ಯಕ್ಚುಲಿ ನಮ್ಮ ಕ್ಯಾಮ್ರಾದಲ್ಲಿ ಎಷ್ಟು ಕಾಣಿಸುತ್ತೋ ಗೊತ್ತಿಲ್ಲ, ಎಷ್ಟು ಸೂಕ್ಷ್ಮವಾಗಿ ಕಾಣಿಸುತ್ತೆ.
ಹಾಂ ಹ್ಞೂ ಭತ್ತದ ಹುಲ್ಲು, ಪ್ಯಾಡಿ ಸ್ಟ್ರಾ, ಪ್ಯಾಡಿ ಬೂ ಪ್ಯಾಡಿ ಹಸ್ಕು ಬೂಸ, ಬೂಸಾದಲ್ಲೂ ಮಾಡ್ಬೋದು.
ಕೆಲವೊಂದು ಕಡೆ ಕಾಣ ಪ್ಯಾಡಿ ಕಾಣಿಸ್ತಾ ಇದೆ. ಹ್ಞೂ ಹ್ಞೂ ಹ್ಞೂ
ಸೊ ಅದು ನೆಕ್ಸ್ಟು ನಿಮ್ಗೆ ಹಾಂ ಇದು ನೋಡಿ, ಇದು ಇದು ಭತ್ತದ ಹುಲ್ಲು ಮಿಶ್ರಣ ಮಾಡಿರೋ ಪೇಪರ್ ಇದು.
ಓಕೆ.
ಇದು ಭತ್ತದ ಹುಲ್ಲು ಮಿಶ್ರಣ ಮಾಡಿರೋದು, ಪ್ಲಸ್ ಬಟ್ಟೆ ಚಿಂದಿ ಎನ್ವಲಪ್ಸ್, ಅದೇ ಗಿಫ್ಟ್ ಎನ್ವಲಪ್ ಮಾಡ್ಬೋದು.
ಹ್ಞೂ ಎನ್ವಲಪ್ಸು, ಗಿಫ್ಟ್ ಎನ್ವಲಪ್ಪು.
ಹ್ಞೂ
ಹ್ಞೂ ಅದೆಲ್ಲ ಹರ್ಬೇರಿಯಮ್ಸು ಸರ್.
ಹಾಂ ಇಲ್ಲಿ ನೋಡಿ, ಇದು ಈಗ ಈ ಪೇಪರು ಇದು ಪೈನಾಪಲ್, ಅದೇ ಅಡುಗೆ ಮನೆಯಲ್ಲಿ ನೀವು
ಸರ್ ಹಾಂ
ಸಿಪ್ಪೆ, ಪೈನಾಪಲ್ ಸಿಪ್ಪೆ.
ಸಿಪ್ಪೆ, ಪೈನಾಪಲ್ ಸಿಪ್ಪೆ ಅಲ್ಲ, ಮೇಲ್ಗಡೆ ಹಸಿರು ಭಾಗ ಇರುತ್ತಲ್ಲ, ಸೊ ಬಿಸಾಕ್ತಿರಲ್ಲ ಅದು, ಅದರೆಲ್ಲ ಎಷ್ಟು ಸ್ಟಿಫ್ ಎಷ್ಟು ಸ್ಟಿಫ್ ಆಗಿದೆ ನೋಡಿ, ಸ್ಟಿಫ್ನೆಸ್ ಸ್ಟಿಫ್ನೆಸ್ ಇರುತ್ತೆ.
ಹಾಂ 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 ಏ ಸಖತ್ತಾಗಿದೆ ಸರ್, ಸ್ಟಿಫ್ನೆಸ್ಸು ಇದೆ. ಸೊ ಪೈನಾಪಲ್ ಇದರಿಂದನೂ ಪೇಪರ್ ಮಾಡ್ಬೋದು.
ಸೊ ಹಾಂ ಇದು ಚೆಂಡು ಹೂವು ಮತ್ತು ಇದು ಎಲ್ಲ ಹಾಕಿ ನೀವು ಬಿಸಾಕ್ತೀರ, ಅದು ದೇವ್ರ ಮನೆದು ಹೂಗಳು ಎಲ್ಲ ಬಿಸಾಕ್ತೀರ, ದೇವ್ರ ಮನೆ ತ್ಯಾಜ್ಯ ವಸ್ತುನ ಹಾಕಿ.
ಹೌದೌದು. ಸೊ ದೇವ್ರ ಮನೆ ತ್ಯಾಜ್ಯ ಕೂಡ ಬಳಕೆ ಆಯಿತು, ಅಡುಗೆ ಮನೆ ತ್ಯಾಜ್ಯ ಕೂಡ ಒಳಗೆ ಬಳಕೆ ಆಗುತ್ತೆ ಪೇಪರ್ ಆಗಿ.
ಸೊ ಎಲೆಗಳು ಉದುರಿರುತ್ತೆ ಮರದ್ದು ಎಲೆ, ಯಾವುದೇ ಡ್ರೈ ಲೀವ್ಸ್, ಸೊ ಯಾವುದೇ ಆಕಾರ, ಹಾಂ ಸೊ ಯಾವುದೇ ಆಕಾರ ಕೊಡ್ಬೋದು ನೀವು.
ಹ್ಞೂ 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 ಸರ್ ನಿಧಾನ ನಿಧಾನ, ಈ ಡ್ರೈ ಲೀವ್ಸ್ ತುಂಬ ಇಂಪಾರ್ಟೆಂಟ್ ಸರ್ ಇವಾಗ ನಮಗೆ.
ಅದು ಉದಾಹರಣೆ ಒಂದು.
ಹ್ಞೂ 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 ಹ್ಞೂ
ಇದು ನೋಡಿ, ಇದು ಜೋಳದ ಕಡ್ಡಿ ವೇಸ್ಟು ಮಿಶ್ರಣ ಮಾಡಿ ಮಾಡಿರೋದು.
ಹ್ಞೂ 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 ಹ್ಞೂ
ಸೊ ಇದು ರೈತರು ರೇಷ್ಮೆ ಕಡ್ಡಿನ ಬಿಸಾಕ್ತಾರೆ.
ಹ್ಞೂ
ಸೊ ಆ ಕಡ್ಡಿ ಒಳಗಡೆ ಇದು ಇದು ಬಾರ್ಕ್ ಕಡ್ಡಿ ಒಳಗಡೆ ಇದು ಒಳಗಡೆ ಇದು ಬಾರ್ಕಲ್ಲೂ ಮಾಡ್ಬೋದು.
ರೇಷ್ಮೆ ಕಡ್ಡಿ ಒಳಗಡೆ ಇರ್ತಕ್ಕಂಥ ಮೆಟೀರಿಯಲಲ್ಲಿ ಪೇಪರ್ ಮಾಡಿದೆ, ಬಾರ್ಕ್ ಒಳಗಡೆ ಮೆಟೀರಿಯಲ್ ಪೇಪರು.
ಬಾರ್ಕ್ದು ವೆರೈಟಿ ತೋರಿಸ್ತೀನಿ ನಿಮಗೆ, ಬಾರ್ಕಲ್ಲಿ ಇರೋ ವೆರೈಟಿ ತೋರಿಸ್ತೀನಿ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಮಕ್ಕಳು ಮಾಡಿರೋದು ಇದು ಶಾಲೆಯಲ್ಲಿ.
ಹ್ಞೂ ಹ್ಞೂ
ಸುಮ್ಮನೆ ಗ್ರೀಟಿಂಗ್ ಕಾರ್ಡು, ಫೋಟೋ ಫ್ರೇಮ್ ಹಾಕಿದ್ರೆ ಅಟ್ರಾಕ್ಟಿವ್ ಆಗಿ ಶೋರೂಮಲ್ಲಿ ಐನೂರು ರೂಪಾಯಿ ಕೊಡ್ತೀರಾ ನೀವು.
ಹ್ಞೂ
ಎಮ್ ಜಿ ರೋಡೋ ಇಲ್ಲ ಒಳ್ಳೆ ಏರಿಯಾದಲ್ಲಿ.
ಒಳ್ಳೆ ಕಡೆ ಏರಿಯಾದಲ್ಲಿ ಮಾರಿದ್ರೆ.
ಹಾಂ
ಹ್ಞೂ ಹ್ಞೂ
ಇದು ನೋಡಿ, ಇದು ಸಾವಿರದ ಒಂಬೈನೂರ ಹದಿನಾಲ್ಕನೇ ಇಸ್ವಿ ಸ್ಟ್ಯಾಂಪ್ ಪೇಪರು ಕಲೆಕ್ಟ್ ಮಾಡಿ ಇಟ್ಟಿದ್ದೀನಿ.
ಓ super sir, nineteen
nineteen June stamp paper, ಸಾವಿರದ ಒಂಬೈನೂರ ಹದಿನಾಲ್ಕನೇ ಇಸ್ವಿ ಸ್ಟ್ಯಾಂಪ್ ಪೇಪರ್ ಪ್ರಿಸರ್ವ್ ಮಾಡಿ ಇಡ್ತೀನಿ ನಾನು, ನನ್ನ ಅಭ್ಯಾಸ.
ಈ ಸರ್ ಹಿಂಗೆ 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 ತೋರಿಸಿ, ಈ ಕಡೆ ಬರ್ತೀನಿ.
ಹಾಂ
ಓ ಬಿಫೋರ್ ಇಂಡಿಪೆಂಡೆನ್ಸು ನೂರು ವರ್ಷಕ್ಕಿಂತ ಹೆಚ್ಚಾಗ್ಬಿಟ್ಟಿದೆ.
ಹಾಂ ನೂರ ಹದಿನಾಲ್ಕು ವರ್ಷ, ನೂರ ಹನ್ನೊಂದು, ಹಾಂ ಹ್ಞೂ ಸೊ ಸ್ಟ್ಯಾಂಪ್ ಪೇಪರ್ ಇದು, ಇಲ್ಲಿ ನೋಡಿ ಸ್ಟ್ಯಾಂಪ್ ಪೇಪರು.
ಸಾವಿರದ ಒಂಬೈನೂರ ಹದಿನಾಲ್ಕನೇ ಇಸ್ವಿ, ಹತ್ತೊಂಬತ್ತನೇ ಜನವರಿ, ಮೈಸೂರು. ಓಹೋ, ಟ್ರೆಷರಿ. ಹ್ಞೂ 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 ಸ್ಟ್ಯಾಂಪ್ ಪೇಪರು ಆ ಕಾಲದ ಕೂಡ ಇಟ್ಟಿದ್ದೀರಾ ನೀವಿನ್ನ.
ಹ್ಞೂ ಹಾಂ ಸೊ ಇದು ಲೇಟೆಸ್ಟು ನಂದು ಹೇಳ್ತೀನಿ ನಿಮಗೆ.
ಹ್ಞೂ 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 ಹ್ಞೂ
ಇಲ್ಲಿ ನೋಡಿ, ಇದು ರೈತರು ಜಿಂಜರ್ ಪೇಪರ್.
ಓ ಶುಂಠಿಯಿಂದ ಪೇಪರಾ ಸರ್?
ನೀವು ಶುಂಠಿ ನನಗೆ ಅರಶಿನ ರಿಸರ್ವ್ ಮಾಡಿಬಿಡಿ, ನೆಕ್ಸ್ಟು ಅರಶಿನದಲ್ಲಿ ಪೇಪರ್ ಮಾಡ್ತೀನಿ ನಾನು, ಆಯಿತಾ?
ಖಂಡಿತ ಸರ್, ಆಯಿತು ಸರ್.
ನನಗೆ ರಿಸರ್ವ್ ಮಾಡಿಬಿಡಿ.
ಹಾಂ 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 ಹಾಂ
ಜಿಂಜರ್ ಪೇಪರ್ ಇದು, ಇಲ್ಲಿ ನೋಡಿ, ಇದು ಜಿಂಜರ್ ಪೇಪರ್. ಬರೆಯೋಕ್ಕಾಗಲ್ಲ, ರಫಾಗಿ ಟೆಕ್ಸ್ಚರ್ ಇರುತ್ತೆ.
ಓಕೆ.
ಗ್ರೀಟಿಂಗ್ ಕಾರ್ಡ್ಸು, ಅಪ್ಲಿಕೇಶನ್ಸು ಬೇರೆ ಬೇರೆ ಇರುತ್ತೆ.
ಅದೇ ಸರ್, ಇದು ಬೇರೆ ಥರ ಅಪ್ಲಿಕೇಶನು, ಬರೀ ಬುಕ್ಕಲ್ಲಿ ಬರೀಬೇಕು ಅನ್ನೋದೇನಿಲ್ಲ.
ಬೇರೆ ಬ ಬರೆಯೋದೇ ಅಂತಲ್ಲ, ಬೇರೆ ಬೇರೆ
ಇದು ಇನ್ನು ಡೆಕೋರೇಷನ್
ಡೆಕೋರೇಷನ್.
decoration, yes, decor multipurpose multipurpose decoration, multipurpose.
ಪರ್ಪಸ್ಗೆ, invitation ಕಾರ್ಡ್ಸಿಗೆ, ಆ ಥರದಕ್ಕೆ.
ಇದು ನೋಡಿ, ಇದು ಪೇಪರು ಪ್ಲಾಸ್ಟಿಕ್ ಬಾಡಿನ ಅವಾಯ್ಡ್ ಮಾಡಿದ್ದೀನಿ ಇದನ್ನು, ಪೇಪರ್ ಪೆನ್ ಇದು.
ಹ್ಞೂ ಹ್ಞೂ ಹ್ಞೂ
Okay.
So plastic body avoid, ಇದು ಮಣ್ಣಲ್ಲಿ ಕರ್ಗೋಗ್ಬಿಡುತ್ತಿದು Paper pen.
ಓಕೆ. ಹ್ಞೂ ಹ್ಞೂ
ರಿಫಿಲ್ಗೆ ಪೇಪರ್ ಸುತ್ತಬಿಡೋದು ಅಷ್ಟೇ.
ಹ್ಞೂ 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 ಹ್ಞೂ
ಇಲ್ಲಿ ಸೀಡ್ಸ್ ಹಾಕ್ತೀನಿ ನಾನು, ಯಾವುದೇ ಸೀಡ್ ಬೇಕಂದ್ರೆ ನಿಮಗೆ ಇದು ರಿಫಿಲ್ ಮುಗಿದೋದ್ಮೇಲೆ ಇದನ್ನು ಪಾಟಲ್ಲಿ ಹಾಕಿದ್ರೆ ಗಿಡ ಬೆಳೆಯುತ್ತೆ.
ಹ್ಞೂ ಗಿಡ ಬೆಳೆಯುತ್ತೆ,
ತುಳಸಿ ಗಿಡ ಯಾವುದೇ ನಿಮ್ಮ ಇಷ್ಟವಾದ ಇದು.
ಹ್ಞೂ.
ಸೊ ಇದೆಲ್ಲ ಏಯ್ಟೀಸ್ ನೈಂಟೀಸಲ್ಲಿ ಮಾಡಿರೋದು, ಬರೆಯಲ್ಲ ಇದು ಪೇಪರು.
ಓ ಸರ್, ಇವಾಗ ಫೇಮಸ್ ಆಗಿದೆ ಸರ್ ಅದೆಲ್ಲನೂ. ಈಗ full popular seed pen, seed ಪೆನ್ಸಿಲ್ಗಳು ಆ ಥರ ಎಲ್ಲ ತುಂಬ ಇದೆ ಇವಾಗ.
ಹಾಂ ಹ್ಞೂ ಹ್ಞೂ
ಇವನ್ ಈ ಪೇಪರ್ ಕೂಡ ಸೀಡ್ ಹಾಕ್ಬಿಟ್ಟು ಮಾಡ್ತಾ ಇದ್ದಾರೆ, ಗಣೇಶನ್ ಕೂಡ ಸೀಡ್ ಹಾಕ್ಬಿಟ್ಟು ಮಾಡ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ ಇವಾಗ.
ಹ್ಞೂ ಹ್ಞೂ ಸೊ ಇದು ಬಾಳೆ ದಿಂಡಲ್ಲಿ ಮಾಡಿರೋ ಪೇಪರ್ ಸರ್ ಇದು, ಬಾಳೆ ದಿಂಡು. ರೈತರು ಬಿಸಾಕ್ತಾ ಇದ್ದಾರೆ.
ಹೌದು ಸರ್, ಬಾಳೆದಿಂಡು ಸಖತ್ತಾಗಿದೆ ಸರ್, ಸ್ಟಿಫಾಗಿ.
ಇದು ನೋಡಿ ಎಷ್ಟು ಸ್ಟಿಫ್ ಆಗಿದೆ. ಈ ಪೇಪರು ಐನೂರು ವರ್ಷ ಇಟ್ಟರು ಕೆಡಲ್ಲ.
ಹ್ಮ್
ಬೈಬಲ್ ಪೇಪರ್ ಅಂತ ಮಾಡ್ಬೋದು ಇದರಲ್ಲಿ.
ಓ ಹೋ ಹೋ ಹ್ಞೂ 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 ಹ್ಞೂ
ಇದು ಇದು ಏಯ್ಟೀಸು ನೈಂಟೀಸಲ್ಲಿ ಮಾಡಿರೋ ಪೇಪರ್ ಇದು. ಇದು ನೋಡಿ, ಇದು ರೈತರು ರೇಷ್ಮೆ ಕಡ್ಡಿ ಬಾರ್ಕಲ್ಲಿ ಮಾಡಿರೋ ಪೇಪರ್ ಇದು. ರೇಷ್ಮೆ ಕಡ್ಡಿ ಬಾರ್ಕ್ ಇದು.
ಹ್ಞೂ ಹ್ಞೂ ಹ್ಞೂ
ಮುಂಚೆ ತೋರಿಸೋದು ನಿಮಗೆ ಒಳಗಡೆ ವೈಟ್ ಇದು, ಇದು ಬಾರ್ಕಲ್ಲಿ ರೇಷ್ಮೆ ಕಡ್ಡಿ ಬಾರ್ಕು.
ಹೌದು ಸರ್. ಹ್ಞೂ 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 ಒಟ್ಟು ಏನೇ ಕೃಷಿ ತ್ಯಾಜ್ಯ, ಅಡುಗೆ ಮನೆ ತ್ಯಾಜ್ಯ ಎಲ್ಲದರಲ್ಲೂ ನಾವು ಪೇಪರ್ ಮಾಡ್ಬೋದು.
ಕೃಷಿ ಯಾವುದೇ ನೀವು ತ್ಯಾಜ್ಯ ಮಾಡ್ಬೋದು. ಸೊ ಕೌಡಂಗು ತೊಗೊಂಡಿದ್ರಲ್ವ, ಕೌಡಂಗು ಕೌಡಂಗ್ ತೊಗೊಳ್ಳಿ, ಇದು ಸಗಣಿಯಲ್ಲಿ ಮಾಡಿರೋ ಪೇಪರು.
ಹ್ಞೂ ಕೌಡಂಗ್ ಆಗಲೇ ನೋಡಿದ್ವಿ, ಕೌಡಂಗ್ ನೋಡಿದ್ವಿ ಸರ್. ಸಗಣಿ, ಸಗಣಿಯಿಂದ. ಏ ಸೂಪರ್ ಸರ್.
ಹ್ಞೂ ಸೊ ಇದೆಲ್ಲ jute waste, cotton plus jute waste ಇದೆಲ್ಲ ಈ ಪೇಪರು.
ಹ್ಞೂ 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 ಹ್ಞೂ
ಇದು ಬಣ್ಣ ಬೇರೆ ಬೇರೆ ಬಣ್ಣಗಳು ಹಾಕಿರೋ ನ್ಯಾಚುರಲ್.
ಸರ್, ಈ ಬಣ್ಣಗಳು ಕೂಡ ನ್ಯಾಚುರಲ್ ಡೈಸಾ ಅಥವಾ ಯಾವ ಥರ ಸರ್ ಇದು ಬಣ್ಣಗಳು?
ಹಾಂ, ಇಲ್ಲಿ ನೋಡಿ, ಇದು ನಿಮಗೆ ಹೇಳಿದ್ನಲ್ಲ ಲೀವ್ಸ್ ಇದು.
ಹಾಂ ಸರ್. ಹಾಂ, ಭಾರತ ರತ್ನ ಅವಾರ್ಡ್ ಕೊಡೋದು ಹಿಂಗೇನೆ, ಪೀಪಲ್ Tree ಇದು, ಅರಳಿ ಮರದ ಎಲೆ.
ಹಾಂ, Bharat Ratna. So I am very proud. ಇದು ಇದು ಕಾರ್ಡು.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಅದೆಲ್ಲ ಏನು ವೆಜಿಟೇಬಲ್ ಕಲರ್ ಅದು?
ಹಾಂ, ಕೆಲವು ವೆಜಿಟೇಬಲ್ಸು, ಕೆಲವು ಇದೆ, ಇದು ಇದೆ ನ್ಯಾಚುರಲ್ ಕಲರ್ಸು ಇದೆ.
ನ್ಯಾಚುರಲ್ ಕಲರ್ಸು.
ಇಲ್ಲಿ ನೋಡಿ, ಇದು ಕರೆನ್ಸಿ ವೇಸ್ಟು. ಆರ್ ಬಿ ಐನವ್ರಿಗೆ, ಆರ್ ಬಿ ಐಲಿ ಅವರು Note waste ಕೊಡ್ತಾಯಿದ್ರು, ಫ್ರೀ ಆಫ್ ಕಾಸ್ಟ್ ಕೊಡ್ತಾಯಿದ್ರು.
R B I Mysuru ಇದೆ sir.
ಅಲ್ಲಿ ಮಾಡಿರೋ ರಟ್ಟಿದು
ಓಕೆ ಓಕೆ, ನೋಟ್ ವೇಸ್ಟಲ್ಲಿ.
note waste currency free of cost ಕೊಡ್ತಾಯಿದ್ರು ಅವಾಗ. ಈಗ ರೇಟು ಫಿಕ್ಸ್ ಮಾಡಿದ್ದಾರೆ ಈಗ ಅದು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಅದರಲ್ಲಿ ಫೈಲ್ಗಳು ಮಾಡ್ತಾಯಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಸೊ ಇದು ನೋಡಿ, ಇದು ಪ್ಯಾಡಿ ಸ್ಟ್ರಾ. ಇದು ಎಪ್ಪತ್ತೇಳನೇ ಇಸ್ವಿಲಿ ಮಾಡಿರೋ ಪ್ಯಾ ಬತ್ತುದುಲ್ಲಲ್ಲಿ ಮಾಡಿರೋ ಪೇಪರ್ ಇದು.
ಏ ಸೂಪರ್ ಸರ್, ಎಪ್ಪತ್ತೇಳನೇ ಇಸ್ವಿನಲ್ಲಿ ಸುಮಾರು ಐವತ್ತು ವರ್ಷ ಆಗ್ಬಿಡುತ್ತೆ ಈಗ ಹೆಚ್ಚು ಕಮ್ಮಿ.
ಎಪ್ಪ ನಮ್ಮ ಪೂನಾದಲ್ಲೇ ನಾನು ಮಾಡಿದ್ದಿದ್ದು ಸೆವೆಂಟಿ ಸೆವೆನ್, ಇನ್ನೂ ಹಾಗೆ ಇಟ್ಕೊಂಡಿದ್ದೀನಿ ಪ್ರಿಸರ್ವ್ ಮಾಡಿ.
ಹ್ಞೂ
ಜಸ್ಟ್ ಪ್ಯಾಡಿ ಸ್ಟ್ರಾ ಬತ್ತುದುಲ್ಲಲ್ಲಿ.
ಹ್ಞೂ
ಸೊ ಒಂಥರ ಕ್ರಿಯೇಟಿವ್ ಆಗಿದೆ.
ತುಂಬ ಸಂತೋಷ ಆಗ್ತಿದೆ ಸರ್, ಆ ಕಾಲದಲ್ಲಿ ಇದೆಲ್ಲ ಮಾಡಿದಿರಲ್ಲ ನೀವು ಅಂತ.
ಹ್ಞೂ ಸೊ ಇದು ಮರದ ತೊಗಟೆ ಬಾರ್ಕು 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 ಪ್ಲಸ್ ಬ ಇದು pulp, paper waste Paper ಇದು.
ಹ್ಞೂ ಹ್ಞೂ ನಿಧಾನ ಸರ್, ನಿಧಾನ ಸರ್, ಒಂದು ನಿಮಿಷ. paper.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ
ಸೊ ಇದು ತೆಂಗು ನಾರು ನೀವು ಬಿಸಾಕ್ತಿರಲ್ಲ, ಅಡಿಕೆ ಸಿಪ್ಪೆ ನಾರು ಇಲ್ಲೇ ಕಾಣಿಸುತ್ತೆ ನೋಡಿ, ಕ್ಲೀನಾಗಿ ಕಾಣಿಸುತ್ತೆ ನೋಡಿ.
ಓ ಸರ್, ಹೌದು ಸರ್, ಅಡಿಕೆ ಸಿಪ್ಪೆ, ತೆಂಗಿನ ಸಿಪ್ಪೆ ಕಾಣಿಸುತ್ತೆ, ಕಾಣಿಸುತ್ತೆ ನಾರು.
ಸೊ ಮಾಡ್ಲ್ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಸೊ ಇದೆಲ್ಲ ಬಾಂಡ್ ಪೇಪರು, ಬಟ್ಟೆ ಚಿಂದಿಲಿ ಮಾಡಿರೋ ಬಿಡಿ, ಅದು ಬೇಡ.
ಹ್ಞೂ
ಇದು ನೋಡಿ, ಇದು ಎಪ್ಪತ್ತೇಳು ಎಪ್ಪತ್ತೆಂಟನೇ ಇಸ್ವಿಲಿ ಮಾಡಿರೋ ಪೇಪರು. ಇದು ಆಸ್ಟರ್ ಫ್ಲವರ್ ಹಾಗೇ ಇದೆ ನೋಡಿ. ಅದು ಮಿಶ್ರಣ ಬತ್ತುದುಲ್ಲು ಮತ್ತು ಆಸ್ಟರ್ ಫ್ಲವರು, ಸೇವಂತಿಗೆ ಹೂವು, ಸೇವಂತಿಗೆ ಕಲರ್, ಸೇವಂತಿಗೆ
ಏನು ಫ್ಲವರ್ ಸರ್ ಇದು? ಸೇವಂತಿಗೆ ಹೂದು.
ಪೆಟಲ್ಸ್ ಕಾಣಿಸ್ತಿದೆಯಲ್ಲ.
ಹಾಂ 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 ಚೈನಾ ಆಸ್ಟರ್ ಅಂತಾರೆ, ಆಸ್ಟರ್ ಇಂಗ್ಲೀಷ್ ಬಡ ಬಟನ್ಸ್ ಬಟನ್ಸು ಬಟನ್ ಬಟನ್ಸ್ ಹೂವು.
ಪೆಟಲ್ಸು ಇಲ್ಲಿ ನೋಡಿ, ಆಸ್ಟರ್ ಆಟನ್ಸ್ ಇದು ನೋಡಿ, ಆವಾಗ ಮಾಡಿರೋದು ಹಾಗೆ ಹಾಗೇ ಇದೆ ನೋಡಿ. ಸ್ವಲ್ಪ ಕಲರ್ ಚೆಂಡು ಹೂವು ಕಲರ್ ಬಿಟ್ಟೋಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಆ ಮೆಥಡ್ ಮಾಡಿರೋ ಮೆಥಡ್ ಸರಿ ಇಲ್ಲ, ಕರೆಕ್ಟಾಗಿ ಮಾಡಿದ್ರೆ ಇರುತ್ತೆ.
ಹ್ಞೂ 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 ಹ್ಞೂ
ಸೊ ಇದೆಲ್ಲ ಜೂಟ್ ವೇಸ್ಟು ಸರ್. ಇದು ಜೂಟ್ ವೇಸ್ಟು ಪ್ಲಸ್ ಬಟ್ಟೆ ಚಿಂದಿ ಜೂಟು.
ಹ್ಞೂ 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 ಹ್ಞೂ
ಇಲ್ಲಿ ನೋಡಿ, ಇದು ನೀರಲ್ಲಿ ಪಾಚಿ, ನೀರಿನಲ್ಲಿ ಪಾಚಿನ, ನೀರು ಪಾಚಿ, ಅದರಲ್ಲಿ ಮಾಡಿರೋ ಪೇಪರು.
ಹ್ಞೂ ಪಾಚಿನಲ್ಲೂ ಪೇಪರ್ ಮಾಡ್ಬೋದಾ?
ಹಾಂ, ಹಾಂ, ಪೇಪರ್ ಮಿಶ್ರಣ ಮಾಡಿ, ಅಂದರೆ ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ, ಬೇರೆ ಬೇರೆ ಟೆಕ್ಸ್ಚರ್ ಇದೆಲ್ಲ.
ಮಿಶ್ರಣ ಮಾಡಿ, ಅದೇ ಅದೇ ಅದೇ. ಓಕೆ ಸರ್. ಹ್ಞೂ ಹ್ಞೂ.
ಸೊ ಇಲ್ಲಿ ನೋಡಿ, ಇದು ಆಸ್ಟರ್ ಫ್ಲವರ್ ಫ್ರೆಶ್ ಮಾಡೋ ಮೆಥಡಲ್ಲಿ ಮಾಡಿದ್ದೇನೆ ಇದು. ಹಾಗೆ ಇದೆ ನೋಡಿ, ಫ್ರೆಶ್ ಆಗೇ ಇದೆ ನೋಡಿ ಅದು.
ಹಾಂ ಹಾಂ, ಸೇವಂತಿಗೆ ಹೂವಿನ ದಳಗಳು.
ಹ್ಞೂ, ಆಸ್ಟರ್ ಕಲರ್ ಆಸ್ಟರ್ ಅಂತೀರಲ್ಲ ನೀವು, ಅದು ಇದು.
ಹ್ಞೂ, ಆಸ್ಟರ್ ಆಸ್ಟರ್ ಚೈನಾ ಆಸ್ಟರ್ ಅಂತ ಹೇಳ್ತಾರೆ. ಹ್ಞೂ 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 ಹ್ಞೂ
ಸೊ ಇದು ಬಟಿಕ್ ಪೇಪರ್ ಅಂತಾರೆ.
ಹ್ಞೂ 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 ಹ್ಞೂ
This is called batik paper. So ಇದು ಲೆದ್ರಾಯ್ಡ್ ಪೇಪರು, ಬೇರೆ ಬೇರೆ ಬಣ್ಣಗಳು, ಬೇರೆ ಬೇರೆ ಟೆಕ್ಸ್ಚರೇ ಒಂದು ಇನ್ನೂರು ಮುನ್ನೂರು ಟೆಕ್ಸ್ಚರ್ ಇದೆ ಸರ್ ಪೇಪರಲ್ಲಿ ಒಂದು.
ಹ್ಞೂ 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 ಹ್ಞೂ.
ಇಲ್ಲಿ ನೋಡಿ ಇದೆಲ್ಲ.
ಸಕ್ಕತ್ತಾಗಿದೆ ಸರ್, ತುಂಬ ಚೆನ್ನಾಗಿದೆ ಸರ್, ಭಾಳ ಖುಷಿ ಆಗ್ತಾ ಇದೆ ನಮಗೆ.
ಹ್ಞೂ, ಇದು ನೋಡಿ, ಇದು ಬ್ಯಾಂಬೂ ಲೀವ್ಸು.
ಹ್ಞೂ ಹ್ಞೂ ಹ್ಞೂ. ಬಿದಿರಿನ ಎಲೆಗಳಿಂದ ಪೇಪರು.
ಅಲ್ಲಿ ಹಾಂ, ಅದು ಮಿಶ್ರಣ ಮಾಡಿರೋದು, ಹಂಡ್ರೆಡ್ ಪರ್ಸೆಂಟ್ ಅಲ್ಲ.
ಹ್ಞೂ ಹ್ಞೂ.
ಸೊ ಇದು ಬಟ್ಟೆ ಚಿಂದಿ, ಇದನ್ನು
ಅಂದರೆ ನೀವು ಹೇಳ್ತಾ ಇರೋದು ಮಿಶ್ರಣ ಅಂದರೆ ಯಾವ ಥರ ಸರ್ ಅದು?
ಟೆಕ್ನಿಕ್ ಇದೆ ಸರ್, ಅದು ಅದು ಟೆಕ್ನಿಕ್ ಇದೆ ಅದು.
ಹಾಂ, ಓಕೆ, ಗೊತ್ತಾಯಿತು.
ಹಾಂ,
ಏನರ ಜೊತೆ ಮಿಶ್ರಣ ಮಾಡಿರ್ತೀರಾ ಅಂತ?
ಪೇಪರ್, ವೇಸ್ಟ್ ಪೇಪರ್ ಜೊತೆ, ವೇಸ್ಟ್ ಪೇಪರು ಅಥವಾ ಎನಿ ಫೈಬ್ರಸ್ ಮೆಟೀರಿಯಲ್.
ಓ, ಬೇರೆ ವೇಸ್ಟ್ ಪೇಪರು, ಬಟ್ಟೆ ಚಿಂದಿ, ಆ ರೀತಿ ಎಲ್ಲ ಮಿಕ್ಸ್ ಮಾಡಿ ಮಾಡಿರ್ತೀರ.
ಬಟ್ಟೆ ಚಿಂದಿ, ಬಟ್ಟೆ ಚಿಂದಿಗೆ ಬೇರೆ ಯಂತ್ರ ಇದೆ.
ಹ್ಞೂ,
ಈ ಕಾಗೆ ಭಂಡಾರ ನೀವು ಬಿಸ ಇದು ಕಾಗೆ ಭಂಡಾರ ಮಾಡಿರೋದು ಲೆದ್ರಾಯ್ಡ್ ಮೇಡಮ್, ಕಾಗೆ ಭಂಡಾರ paper.
ಹೌದೌದೌದು, ಮಿಣ ಮಿಣ ಅಂತ ಇದೆ. ಹ್ಞೂ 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 ಹ್ಞೂ
So Mysuru silk waste ಇದು, ಸಿಲ್ಕ್ ವೇಸ್ಟು, ಸಿಲ್ಕ್ ವೇಸ್ಟು ನೋಡಿ ಕಾಣಿಸುತ್ತೆ ನೋಡಿ, ಸಿಲ್ಕ್ ವೇಸ್ಟು.
ಹ್ಞೂ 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 ಹ್ಞೂ
ಸೊ ಸುಮ್ಮನೆ ಇದು ಟೆಕ್ಸ್ಚರ್ ಕೊಟ್ಟಿದ್ದೀವಿ ಬೇರೆ ಬೇರೆ ಕ್ಲೌಡಿ ವೆದರು.
ಹ್ಞೂ ಹ್ಞೂ
ಹಾಂ, ಇದು ನೋಡಿ, ಇದು ಭತ್ತದ ಹುಲ್ಲನ್ನೇ ಕಲರು, ಅದಕ್ಕೆ ಹುಲ್ಲಿಗೆ ಕಲರ್ ಹಾಕಿದ್ದೀನಿ ಅದಕ್ಕೆ.
ಹ್ಞೂ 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 ಹ್ಞೂ
ಬಟ್ಟೆ ಚ ಇದು ಬಟ್ಟೆ ಚಿಂದಿ rag pulp plus paddy straw colour mottled, colour mottled ಅಂತಾರೆ ಅದಕ್ಕೆ.
ಹ್ಞೂ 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 ಹ್ಞೂ.
ಸೊ ಇದೆಲ್ಲ ಟೆಕ್ಸ್ಚರು. ಸೊ ಬಟಿಕ್ ಪೇಪರ್ ಇದು. ಸೊ ಯಾವುದೇ ಇದು ಟೆಕ್ಸ್ಚರ್ ಕೊಡ್ಬೋದು ಅನ್ನೋದಕ್ಕೆ ಗೋಲ್ಡು, ಸಿಲ್ವರು, ಕಾಪರು, ಎಂಟತ್ತು ಇದು ಇದು ಮಾಡ್ಬೋದು ಇದು texture mat ಫಿನಿಷಲ್ಲಿ.
Matte finishing. ಹ್ಮ್
So this is also one of the matte finish. ಇದು ಬತ್ತದುಲ್ಲೆನೆ ಸ್ಯಾಂಪಲ್ಲು. ಹಾಂ, ಇದು ಪಾಚಿನೇ.
ಹ್ಮ್ ಹ್ಮ್
ಹಾಂ, ಇದು ಲೆದರಾಯ್ಡು ತ್ರೀ ಮಂತ್ಸು ಇದು ಇದು ನಂದು ನನ್ನ ನನ್ನ ನಂದು ಇನ್ವೆನ್ಷನ್ ಇದು. This is this is leatheride ನೋಡಿ, ಜಸ್ಟ್
ಹಾಂ ಹಾಂ, ಹೇಳಿ ಸರ್, ಹೇಳಿ ಸರ್.
ಓಕೆ.
ಫೀಲ್ ಮಾಡಿದ್ರೆ ಎಷ್ಟು ಗಟ್ಟಿ ಇದೆ ಸರ್.
ಮೂರು ತಿಂಗಳು ರಿಸರ್ಚ್ ಮಾಡಿ ಡೆವಲಪ್ ಮಾಡಿದ್ದು ನಾನೇ ನನ್ನ ಫ್ಯಾಕ್ಟ್ರಿಯಲ್ಲಿ ಇಲ್ಲೇ. ಮೂರು ತಿಂಗಳು ಇದು ತಾಳ್ಮೆ ತಾಳ್ಮೆ ಬೇಕು ಅದಕ್ಕೆ, ಭಾಳ ಪೇಷನ್ಸ್.
ಹ್ಞೂ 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 ಹ್ಞೂ.
ಟೆಕ್ಸ್ಚರು ಯಾವ ಥರ ಭಾಳ ಇದಿದೆ. ಇದು ನೋಡಿ, ಡೆಕ್ಕಲ್ ಎಡ್ಜ್ ಪೇಪರ್ ಅಂದ್ಬಿಟ್ಟಿದ್ದು, ವಿತೌಟ್ ಕಟ್ಟಿಂಗ್. ಇನ್ನೂ ಇನ್ನೂರು ಮುನ್ನೂರು ವರ್ಷ ಇಟ್ಟರು ಇದಾಗಲ್ಲ ಇದು. ಇದು ಎಪ್ಪತ್ತೇಳನೇ ಇಸ್ವಿಲಿ ಮಾಡಿರೋ ಪೇಪರ್, ಬಾಂಡ್ ಪೇಪರ್ ಇದು. ಇದು ನಾನು ಹೊರಗಡೆ ಫಾರಿನ್ನಲ್ಲಿ ಮಾರಾಟ ಮಾಡಿದರೆ ಹತ್ತು ಲಕ್ಷಕ್ಕೂ ತೊಗೋಬೋದು, ಆ್ಯಂಟಿಕ್ ಒಂದು ಲಕ್ಷಕ್ಕೂ ಸಿಗುತ್ತೆ ತೊಗೋಬೋದು.
ಓ ಸೂಪರ್ ಸರ್.
ಬಟ್ಟೆ ಚಿಂದಿ ಮಾಡಿ ನೋಡಿ.
ಸರ್, ಶಂಖಪುಷ್ಪ.
ಹಾಂ, ಶಂಖಪುಷ್ಪಿ ಹೂವು ನೋಡಿ. ಹದಿನೈದು ಇಪ್ಪತ್ತು ವರ್ಷ ಆಯ್ತು ಇದು ಮಾಡಿ. ಇದು ಗ್ರೀಟಿಂಗ್ ಕಾರ್ಡು ಮಕ್ಕಳೇ ಮಾಡಿರೋದು.
ಹ್ಮ್ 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 Okay. ಅದು ನಿಜವಾದ ಶಂಖಪುಷ್ಪನ ಇಟ್ಟಿರೋ ಮಾಡಿರೋದು.
ಹೌದು, ನಿಜವಾದನೆ, ನಿಜವಾದ ಶಂಖಪುಷ್ಪಿ. ಹ್ಞೂ
ವೆರಿ ಗುಡ್ ಸರ್, ಶಂಖಪುಷ್ಪ.
ಹ್ಞೂ
ಹ್ಮ್ ನಿಮ್ಮ ತೋಟದಲ್ಲೂ ಇದೆಯಾ?
ಹ್ಞೂ ಆಯಿತು, ಬರ್ತೀನಿ ನಿಮಗೆ. ಅದೇ ಇದೆಲ್ಲ ಪ್ರೆಸೆಂಟೇಷನ್ ಮಾಡ್ಬೇಕಾದ್ರೆ ನೀವು ಬರೆದು ಇದು ಮಾಡ್ತೀರಲ್ಲ.
ಹೌದು ಸರ್, ಹೌದು.
ಕಾರ್ಡು,
ಗ್ರೀಟಿಂಗ್ ಕಾರ್ಡ್ ಅಥವಾ ಹಾಂ ಹಾಂ ಟ್ಯಾಗು.
ಹಾಂ, ಇದು ನೋಡಿ.
ಹ್ಞೂ ಸರ್, ಇವಾಗ ಟ್ಯಾಗ್ ಎಲ್ಲ ಓ, ಸಕ್ಕತ್ತಾಗಿದೆ ಸರ್.
ನ್ಯಾಚುರಲ್ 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 ಆಗಿ ಇದೆಲ್ಲ ಗಿಫ್ಟ್ ಎನ್ವಲಪ್ಗಳು ಎಲ್ಲ ಈ ಥರ ಮಾರ್ಬಲ್ಡು ಒಂಥರ ಭಾಳ ಕ್ರಿಯೇಟಿವ್
ನ್ಯಾಚುರಲ್ ಆಗಿ ಹ್ಞೂ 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 ಏ ತುಂಬ ಚೆನ್ನಾಗಿದೆ sir.
Gift envelopes.
ಹ್ಞೂ ಹ್ಞೂ
So many occasions ಮಾಡ್ಬೋದು.
ಹ್ಞೂ ಹ್ಞೂ
ಸೊ ಇಷ್ಟು ಇದು ಇದೆ.
ನೋಡಿದ್ರಲ್ಲ ಎಷ್ಟು ಕಲೆಕ್ಷನ್ ಇಟ್ಟಿದ್ದಾರೆ ಅಂತ ಹೇಳಿ. ನಾವು ಇಡ್ತೀವಿ, ಕಲೆಕ್ಟ್ ಮಾಡ್ತೀವಿ. ಯಾರೋ ಯಾರೋ ಬೇರೆಯವ್ರು ಮಾಡಿರೋದನ್ನ ನಾವು ಕಲೆಕ್ಷನ್ ಅಂತ ಹೇಳ್ತೀವಿ.
ಸ್ಯಾಂಪಲ್ ತೋರಿಸ್ತೀನಿ ನಿಮಗೆ ಸ್ಯಾಂಪಲ್.
ಇದು ಅವರೇ ಮಾಡಿರೋ ಅಂತಹ ವಸ್ತುನ ಕಲೆಕ್ಟ್ ಮಾಡಿ ಹೇಳ್ತಿದ್ದಾರೆ ಏಯ್ಟೀಸಲ್ಲಿ ಮಾಡಿರೋದು ಅಂತ ಹೇಳಿ. ಯಾವುದು ಯಾವುದು ಹಾಳಾಗಿಲ್ಲ, ನಾನ್ ವುಡ್ ಮೆಟೀರಿಯಲಿಂದ ಮಾಡಿರೋದು. ಸರ್ ಹೇಳ್ತಾ ಇದ್ರು ಅವ್ರಿಗೆ ಎಪ್ಪತ್ತು ವರ್ಷ ಅಂತೆ. ಅಂದರೆ ಎಪ್ಪತ್ತು ವರ್ಷದ ಮುತ್ತು ಅಂತ ಹೇಳ್ಬೋದು. ಅವಾಗೆಲ್ಲ ಅಷ್ಟು ಟ್ರೆಂಡಿಂಗ್ ಇರಲಿಲ್ಲ, ಈಗ ಇದೇ ಟ್ರೆಂಡಿಂಗು. ಬಟ್ ಏಜ್ ಮ್ಯಾಟರ್, ಅವರಿಗೆ ತುಂಬ ದೂರ ಎಲ್ಲ ಹೋಗಿ ವರ್ಕ್ಶಾಪ್ ಮಾಡೋಕ್ಕಾಗಲ್ಲ ಈಗ, ನನಗೆ ವಯಸ್ಸಾಗಿದೆ ಅಂತೆಲ್ಲ ಹೇಳ್ತಾರೆ. ಬಟ್ ನಿಜವಾಗ್ಲೂ ತು- ಬೆ- ಆ, ಬೆಲೆ ಕಟ್ಟಲಾಗದಂತಹ ಆ, ಇದಿದೆ, ಕಲೆ ಇದೆ, ಅವ್ರಿಗೊಂದು ಸ್ಕಿಲ್ ಇದೆ. ನಾನು ಹೇಳ್ತಾ ಇದ್ದೀನಿ, ಯಾರಿಗಾದ್ರೂ ಟ್ರಾನ್ಸ್ಫರ್ ಮಾಡಿ ಸರ್ ಹತ್ರದವ್ರಿಗೆ, ಆ ನಾಲೆಜ್ ಟ್ರಾನ್ಸ್ಫರ್ ಆಗಲಿ ಅಂತೇಳಿ. ಸುಮಾರು ಜನ ಕೇಳ್ಕೊಟ್ಟಿದ್ದಾರಂತೆ. ಆಗ ಅವ್ರದ್ದು ಇದೆಲ್ಲ ಫ್ಯಾಕ್ಟ್ರಿ ಹೇಳಿದ್ರು ಮುಂಚೆನೆ, ಫ್ಯಾಕ್ಟ್ರಿ ಎಲ್ಲ ಇತ್ತು ಅಂತ ಹೇಳಿ. ಆಗ ಅಷ್ಟು ಡಿಮ್ಯಾಂಡ್ ಇರಲಿಲ್ಲ, ಬಟ್ ಈಗ ಡಿಮ್ಯಾಂಡ್ ಬಂದಿದೆ ಅವರಿಗೆ. ಏಜ್ ಮ್ಯಾಟರ್ ಅಲ್ಲಿ ಬಹಳ ಖುಷಿ ಆಯಿತು. ನನ್ನ ಮಗಳಂತೂ ಕಾಯ್ಕೊಂಡು ಅವಳೆ ಕೇಳ್ತಾ ಇದ್ಲು, ಯಾವತ್ತು ಹೇಳ್ಕೊಡ್ತೀರಾ ನೀ ಸ ತಾತ ನಮಗೆ ಅಂತ ಹೇಳಿ. ಆದಷ್ಟು ಬೇಗ ನಾವೊಂದು ವರ್ಕ್ಶಾಪ್ ಮಾಡಬೇಕು ಮಕ್ಕಳಿಗೆ.
ಕುಕ್ಕರಳ್ಳಿ ಕೆರೆ, ಮೈಸೂರು.
ಹಾಂ ಸರ್, ಕುಕ್ಕರಳ್ಳಿ ಕೆರೆ, ಮೈಸೂರು.
ವಾಟರ್ ಎಸಿ ಅಂತ ಏನ್ ಅಂತೀರ ಅದು ಮೇಲ್ಗಡೆ.
ವಾಟರ್ ಐಸ್ ಅಂತ, ಹೌದು.
ಸೊ ಒಂದು ಶಾಲೆಯಲ್ಲಿ ಅವರು
ವಾಟರ್ ಹೈಸಿಂತ್ ಅನ್ನೋದು ದೊಡ್ಡ ಸಮಸ್ಯೆ ಸರ್.
ಹಾಂ, ಅದಕ್ಕೆ ಪರಿಹಾರ ಇದೆ ಇದಕ್ಕೆ.
ಓಕೆ ಹ್ಞೂ
ಅದಕ್ಕೆ ನಾನು ಕಂಡು ಹಿಡಿದಿದ್ದೀನಿ. ಯಾರು ಇಂಪ್ಲಿಮೆಂಟ್ ಮಾಡೋದ್ರೆ ನೋಡಿ ಬೇಕಾದ್ರೆ. ಸೊ ಮಾ ಇದು ಪೇಪರ್ ಮಾಡ್ಬೋದು, ಇದರಲ್ಲಿ ಬರೆಯೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಬೇರೆ ಅಪ್ಲಿಕೇಶನ್ಸ್ಗೆ ಆಯಿತಾ.
ಹ್ಞೂ ಹ್ಞೂ ಸರ್, ನಿಧಾನ ನಿಧಾನ ಸರ್.
ಸೊ ಇದೂ ಅದೇನೆ.
ವಾಟರ್ ಹೈಸಿಂತಿಂದ ಕೂಡ ಪೇಪರ್ ಮಾಡ್ಬೋದು.
ಹಾಂ, ಪೇ ವಾಟರ್ ಹಾಂ, ತುಂಬ ಬೆಳೆದು ಬೆಳ್ಕೊಂಬಿಡುತ್ತೆ.
ಆ್ಯಕ್ಚುಲಿ ಕೆರೆ ಕಟ್ಟೆಗಳಲ್ಲಿ ತುಂಬ ತುಂಬ್ಕೊಂಡ್ ಬೆಳ್ಕೊಂಡ್ಬಿಡುತ್ತೆ ಅದು. ನಮ್ದಲ್ಲ ದೇಶದ, ಬೇರೆ ಕಡೆಯಿಂದ ಬಂದು ಬೆಳ್ಕೊಂಡ್ಬಿಟ್ಟಿದೆ ಅದು, ದೊಡ್ಡ ಮೆನಸ್ ಅದು.
ಹೌದು. ಹ್ಞೂ ಹ್ಞೂ
ಅದನ್ನ ಡ್ರೆಡ್ಜಿಂಗ್ ಅಂತೆಲ್ಲ ಮಾಡಿ ಎಳಿತಾರೆ, ತೆಗಿತಾರೆ, ತುಂಬ ಕಷ್ಟ ಆಗಿದೆ ನಿಜವಾಗ್ಲೂ ಅದು.
ಹ್ಞೂ ಹೌದು. ಹ್ಞೂ
ಅದರಿಂದ ಕೂಡ ಪೇಪರ್ ಮಾಡ್ಬೋದು ಅಂದರೆ ತುಂಬ ಒಳ್ಳೆ ಕೆಲಸ ಸರ್ ಅದು.
ಸೊ ಇದು ಪೈನಾಪಲ್ ಯೂಸ್ದೇನೆ.
ಹಾಂ ಸರ್.
ಇದು ಸುಮ್ಮನೆ ಗ್ರೀಟಿಂಗ್ ಕಾರ್ಡ್ ಅದೇನೆ, ಯಾವುದೋ ಒಂದು ಎಲೆ.
ಹ್ಞೂ ಹ್ಞೂ ಹ್ಞೂ
ಸೊ ಹ್ಞೂ ಸೊ ಇದೂ ರೇಷ್ಮೆ ಇದೆ, ಇದೇನೆ ಬಾರ್ಕಲ್ಲಿ ಮಾಡಿರೋದು.
ಗೊತ್ತಿಲ್ಲ. ಹಾಂ ಹಾಂ ಹಾಂ
ಇದು ಬ ಇದೇನೆ ಬಾಳೆ ಇದು ಅಲ್ಲ, ಸಾರಿ, ಪೈನಾ ಪೈನಾಪಲ್.
ರೇಷ್ಮೆ. ಪೈನಾಪಲ್ಲ, ಪೈನಾಪಲ್.
ಸೊ ಇದು ರೇಷ್ಮೆ ಇದು.
ಹ್ಞೂ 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 ಸಖತ್ತಾಗಿದೆ ಸರ್.
ಸೊ ಈ ಥರ ಗಿಫ್ಟ್ ಎನ್ವಲಪ್ಗಳು ಮಾಡ್ಬೋದು ನೋಡಿ, ನೋಡಿ ಸಿಲ್ಕ್ ವೇಸ್ಟ್ ಹಾಕಿ ಗಿಫ್ಟ್ ಎನ್ವಲಪ್ಪು ಸಿಲ್ಕ್ ವೇಸ್ಟ್ ಇದು.
ಸಿಲ್ಕ್ ವೇಸ್ಟಿಂದ. ಹ್ಞೂ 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 ಹ್ಞೂ.
ಸೊ ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಅಂತ ಇದ್ನಲ್ಲ, ಸೊ ಇದು ಹಾಂ ಇದು ಕಡಲೆಕಾಯಿ ಸಿಪ್ಪೆ, ಇದು ಕಡಲೆಕಾಯಿ ಸಿಪ್ಪೆ ಹಾಕಿರೋದು.
ಹೌದು ಸರ್, ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆನ ಪೇಪರು, ಕಡಲೆಕಾಯಿ ಸಿಪ್ಪೆ. ಹ್ಞೂ
ಯಾವುದು ಒಂದೇ ದಿನದಲ್ಲಿ ಮಾಡಿರೋ ಅಂಥದ್ದಲ್ಲ, ತುಂಬ ಟ್ರಯಲ್ ಅಂಡ್ ಎರರ್ ಮಾಡಿ ಅವರ ಬುದ್ಧಿವಂತಿಕೆಯನ್ನು ಬಳಸಿ ತುಂಬ ಸಮಯ ತಗೊಂಡು ಪ್ರತಿಯೊಂದೂ ಒಂದೊಂದು ಮಾಡಲನ್ನು ಮಾಡಿರೋ ಅಂಥದ್ದು. ತುಂಬ ಶ್ರಮ ಇದೆ ಇದರಿಂದ. ನಮಗೆ ನೋಡೋಕೆ ಈಸಿ, ವಾವ್ ಎಷ್ಟು ಚೆನ್ನಾಗಿದೆ ಅಂತೇಳಿ. ಅವ್ರು ಮಾಡ್ಲಿಕ್ಕೆ ಅಷ್ಟೇ ಸಮಯ ಇರುತ್ತೆ, ಅವ್ರಿಗೆ ಅಷ್ಟು ಬುದ್ಧಿವಂತಿಕೆ ಬೇಕು ಅದಕ್ಕೆ.
ಗ್ರೀಟಿಂಗ್ ಕಾರ್ಡು. ಸೊ ಎನ್ವಲಪ್ಸ್ ಇದು ಈ ಥರ. ಹ್ಞೂ ಎನ್ವಲಪ್ ಇದು ಗಿಫ್ಟ್ ಎನ್ವಲಪ್ಪು.
ಗಿಫ್ಟ್ ಎನ್ವಲಪ್ಪು ತೆಗೆ ಸ್ವಲ್ಪ ತೆಗೆದು ತೋರಿಸು ನೀಟಾಗಿ.
ಇದು ಈ ಥರ ಪ್ಯಾಕೆಟು. ಹ್ಞೂ ಹ್ಞೂ ಟೆಕ್ಸ್ಚರ್ ನೋಡಿ, ಈ ಥರ ಮ್ಯಾಟ್
ಓ ಸೂಪರ್ ಸರ್. ಹಾಂ ಹಾಂ
ಮ್ಯಾಟ್ ಫಿನಿಶಿಂಗ್.
ಮ್ಯಾಟ್ ಫಿನಿಶಿಂಗು.
ಚಾಪೆ, ಚ ಯಾವ ಯಾವುದೇ ಇದು ಟೆಕ್ಸ್ಚರ್ ಕೊಡ್ಬೋದು ನಿಮಗೆ.
ಹ್ಞೂ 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 ಹ್ಞೂ
ಸೊ ಇದು ಗಿಫ್ಟ್ ಎನ್ವಲಪ್ಪೇನೆ ಒಂಥರ ಹೀಗೆ ಭಾಳ ಅಟ್ರಾಕ್ಟಿವ್ ಆಗಿ ಒಂಥರ ಕ್ರಿಯೇಟಿವ್ ಆಗಿದೆ, ಒಂಥರ it's very creative.
ಹ್ಞೂ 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 ನಿಜ ಸರ್, ನಿಜ ನಿಜ ನಿಜ. ತುಂಬ ಖುಷಿ ಆಗುತ್ತೆ ಸರ್ ನೋಡಿದ್ರೆ.
ಸೊ ಯಾವುದೇ ಟೆಕ್ಸ್ಚರ್, ಇದು ಮೂನ್ ರಾಕ್ ಪೇಪರ್ ಅಂದ್ಬಿಟ್ಟು ಸೊ
ಹಾಂ ಹಾಂ,
ಹ್ಞೂ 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 ಹ್ಞೂ
ಟೆಕ್ಸ್ಚರ್ ಕೊಟ್ಟಿದ್ದೀನಿ. ಸೊ
ಅದು ಗ್ರೀಟಿಂಗ್ ಕಾರ್ಡ್ ಮಾಡಲಿಕ್ಕೆ.
ಸೊ ಗ್ರೀಟಿಂಗ್ ಕಾರ್ಡು ನಿಮ್ಮ ಶಾಲೆ ಮಕ್ಕಳೇ ಮಾಡಿರೋದು ಅದು, ಗೊತ್ತಾಯ್ತಾ?
ಹ್ಞೂ
ಸೊ ಇನ್ನೊಂದು ಸ್ಯಾಂಪಲ್ ಬುಕ್ ತೋರಿಸ್ತೀನಿ ನಿಮಗೆ. ಸೊ ಇದು ಇಲ್ಲಿ ನೋಡಿ, ಇದು ಎಕ್ಸ್ಪೋರ್ಟ್ ಆಗ್ತಾಯಿತ್ತು ವಿದೇಶಕ್ಕೆ.
ಏನು ಸರ್ ಇದು?
ಇದೇ ಪೇಪರನ್ನು, ಇದು ಜೂಟ್ ವೇಸ್ಟಲ್ಲಿ ಮಾಡಿರೋದು.
ಓಕೆ, ತೋರಣ ಥರ ಇದೆ ಇದು.
ತೋರಣ ಸ್ಯಾಂಪಲ್ ಬುಕ್ಕು. ಆ ಡಿಸೈನ್ ಆ ಡಿಸೈನ್ ಡೆವಲಪ್ ಮಾಡೋದಕ್ಕೆ ಮೂರು ತಿಂಗಳು ತೊಗೊಂಡಿದ್ದೀವಿ ಇದು.
ಓ ಡಿಸೈನು.
ಈ ಥರ ಸ್ಯಾಂಪಲ್ ಬುಕ್ ಇದು.
ಹಾಂ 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 ಓಕೆ.
ಸೊ
ಓ, ಈಗ ಇದು ಚೆಕ್, ಈಗ ಪೇಂಟ್ ಎಲ್ಲ ಬರುತ್ತಲ್ಲ, ನಾವು ಕೋಟೆ ಅಂದರೆ ಈಗ ಇಂಥ ಕಲರ್ ಬೇಕು, ಇಂಥದ್ದು ಬೇಕು ಅಂತ ಟಚ್ ಮಾಡಿದ್ರೆ ಅದು ಫುಲ್ ಕೊಡ್ತಾರೆ ನಮ್ಮ ಅಂಗಡಿನಲ್ಲಿ.
ಹಾಂ ಹಾಂ ಕೋಟೆಡ್, ಹಾಂ ಯಾವುದೇ ಇದು ಟೆಕ್ಸ್ ಯಾವ ಇದೆಲ್ಲ ಜೂಟ್ ವೇಸ್ಟಲ್ಲಿ ಮಾಡಿರೋದು. ಎಲ್ಲ ವಿದೇಶ ವಿದೇಶಕ್ಕೆ ವಿದೇಶಕ್ಕೆ ಎಕ್ಸ್ಪೋರ್ಟ್ ಆಗ್ತಾಯಿದೆ.
ಸೊ ನಿಮ್ಮ ಹತ್ರ ಇಷ್ಟು ಥರ ಸಿಗ್ತಾಯಿತ್ತು ಅವಾಗ,
ಏಳೆಂಟು ಕಂಟ್ರಿ ಎಕ್ಸ್ಪೋರ್ಟ್ ಆಗ್ತಾಯಿತ್ತು ಥ್ರೂ ಎಕ್ಸ್ಪೋರ್ಟರ್ಸ್ ಮುಖಾಂತರ ಇದು ಎಕ್ಸ್ಪೋರ್ಟ್ ಆಗ್ತಾ ಕ್ಯಾಟ್ಲಾಗ್.
ಎಕ್ಸ್ಪೋರ್ಟ್ ಆಗ್ತಾ ಇತ್ತು ಇವೆಲ್ಲನೂ. ಇದು ಕೆಟಲ್ ಕೆಟ ಇನ್ನು ಕೆಟ ಕೆಟಲ್ ಕೆಟ್ಲಾಗ್ ಥರ ಇದು, ಕೆಟ್ಲಾಗ್ ಇದು Sample book.
ಹೌದು, ನಮ್ಮ ಸ್ಯಾಂಪಲ್ ಬುಕ್ ಇದು.
Okay.
ಹ್ಞೂ Sample book.
ಹ್ಞೂ ಹ್ಞೂ
ಓ ಅಗರಬತ್ತಿ ಇದೆಲ್ಲ, ಅದು ಸೈಕಲ್ ಪ್ಯೂರ್ ಅಗರಬತ್ತಿ ಇದೆ. ಹಾಂ, ಲೆದರಾಯ್ಡ್ ಅಂತ ಇದೆಲ್ಲ ನೋಡಿ, ಅದೇ ಹೇಳಿದ್ನಲ್ಲ, ಬೇರೆ ಬೇರೆ ಟೆಕ್ಸ್ಚರ್, ಲೆದರಾಯ್ಡ್, ಬೇರೆ ಬೇರೆ ಟೆ
ಹ್ಞೂ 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 ಹ್ಞೂ
ಅದು ಮುಟ್ಟಿದ್ರೆ ಅದು ಫೀಲ್ ಆಗುತ್ತೆ.
ಬಣ್ಣಗಳು. ಹ್ಞೂ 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 ಇದು ಸಿಲ್ಕ್ ವೇಸ್ಟ್ ಹೇಳಿದ್ನಲ್ಲ, ಎಲ್ಲ silk waste, Mysuru silk waste ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ
ಸೊ ಇದಾದಮೇಲೆ ಇನ್ನೊಂದು ದೊಡ್ಡದೊಂದು ಸ್ಯಾಂಪೆ ಹುಣಸೆ ಮರದ ಎಲೆ.
ಹುಣಸೆ ಮರದ ಎಲೆಯಿಂದ ಕೂಡ ಪೇಪರು. ಹಾಂ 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 ಆಯ್ತು ಸರ್, ಬ್ಲೆಂಡ್ ಮಾಡಿರೋದು.
ಹಾಂ, ಅಂದರೆ ಬ್ರೈಂಡ್ ಮಾಡಿ, ನಾಟ್ ಹಂಡ್ರೆಡ್ ಪರ್ಸೆಂಟ್.
ಹಾಂ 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 ತೆಂಗಿನ ಗರಿಯಿಂದ ಪೇಪರು.
ತೆಂಗಿನ ಗರಿ ಹಾಕಿ ಮಾಡಿರೋದು, ತೆಂಗಿನ ಗರಿ, ಒಣಗಿರೋ ತೆಂಗಿನ ಗರಿ, ಯಾವುದೇ ಎಲೆಗಳು ಅದು.
ಹ್ಞೂ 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 ಹ್ಞೂ
ಇದು ಸುಮ್ಮನೆ ಚಮ್ಕಿ ಅಂತ ಇರುತ್ತೆ, ರಿಫ್ಲೆಕ್ಟ್ ಆಗುತ್ತೆ ಆ ಇದು.
ಹ್ಞೂ ಹ್ಞೂ ಹ್ಞೂ
ಇದು ನೋಡಿ, ಇದು ಹಂಬು ಬೆಳೆಯುತ್ತಲ್ಲ ಸುಮ್ಮನೆ, ಹಂಬು ವೇಸ್ಟು, ಹಂಬು, ಹಾಂ ಹಂಬು ಹಂಬು ವೇಸ್ಟ್ ಅದು.
ಹೌದು ಸರ್, ಹೌದು, ಅಂಬು. ಹ್ಞೂ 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 ಹ್ಞೂ
ಅಲ್ಲಿಂದ ಇದು ನೋಡಿ, ಇದು ರಾಗಿ ಬೂಸ ಹಾಕಿ ಮಾಡಿರೋದು ನಾನು.
ಹ್ಮ್ ಹ್ಮ್
ಓ ಸೂಪರ್.
ರಾಗಿ ಬೂಸ ರೈತರು ಅದನ್ನು ಬಿಸಾಕ್ತಾರೆ, ಎಲ್ಲ ಇದು ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಇದೂ ಅಷ್ಟೇ ಬ್ಯಾಂಬೂ ಲೀವ್ಸು.
ಹ್ಞೂ
ನಮ್ ಇದು ಪಾರ್ಥಿನಿಯಂ ಇದೆಯಲ್ಲ, ಅದನ್ನು ಹಾಕಿ ಮಾಡ್ಬೋದಲ್ಲ.
ಹಾಂ, ಕಾಂಗ್ರೆಸ್ ಹುಲ್ಲು ಇಟ್ಟಿಲ್ಲ ನಾನು ಪೇಪರ್. ಇದು ತೆಂಗಿನ ಗರಿ ಇದೆ ನೋಡಿ, ಇದು ತೆಂಗಿನ ಗರಿ ಪೇಪರ್, ಇದು ಕಾಣಿಸುತ್ತೆ ನೋಡಿ, ಇದು
ಹ್ಞೂ ಹ್ಞೂ
ಹ್ಮ್ ಹ್ಮ್
ಮಾಟ್ಲಿಂಗ್ ಮಾಡಿದ್ದೀನಿ ತೆಂಗಿನ ಗರಿಗೆ.
ಹ್ಞೂ ಹ್ಞೂ ಹ್ಞೂ
ಇದು ತೆಂಗಿನ ಗರಿನೇ, ಬೇರೆ ಬೇರೆ ಟೆಕ್ಸ್ಚರ್ ಕೊಡ್ಬೋದು ಗ ತೆಂಗಿನ ಗರಿನ.
ಹ್ಞೂ ಹ್ಞೂ
ಅಲ್ಲಿಂದ ಬಂದೆ. ಇನ್ನೂ ಇದೆ ನಿಮ್ಮ ಅಗ್ರಿಕಲ್ಚರ್ ವೇಸ್ಟ್. ಇಲ್ಲಿ ನೋಡಿ, ಇದು ಭತ್ತದ ಹುಲ್ಲು ಹಾಕಿರೋದು, paddy straw mottling, paddy straw.
Paddy straw plus waste paper, paddy paddy straw plus waste paper. So ಇದು ಕೋಟೆಡ್ ಎನಿ ಟೆಕ್ಸ್ಚರು, ಯಾವ ಥರ ಬೇಕಾದ್ರೂ ಕೋಟೆಡ್ ಪೇಪರ್ಸ್ ಅಂತಾರೆ. ಇನ್ನು ಎಲೆ, ಇದು ಹುಲ್ಲು, ಬತ್ ಗ್ರೀನ್ ಗ್ರಾಸ್, ಗ್ರೀನ್ ಗ್ರಾಸ್ ಇದು. ಇದು ಹೇರ್ ಕಟಿಂಗ್ ಸಲೂನ್ ಬಿಸಾಕ್ತಾರಲ್ಲ ಕೂದಲಿಂದ, ಹಾಂ ಕೂದಲು ಹಾಕಿದ್ದೀನಿ, ಇದು ಕೂದಲು ಹಾಕಿರೋದು.
ಹ್ಞೂ ಸರ್, ಕೂದಲಿಂದ ಕೂಡ ಪೇಪರ ಮನೆಗೆ.
ಹ್ಞೂ ಹ್ಞೂ ಇದು ಯಾವುದು ಎಲೆಗಳು ಅಷ್ಟೇ.
ಓ
ವೇಸ್ಟ್ ಹೋಗಿ ಪ್ರೀಶಿಯಸ್ ಆಗ್ಬಿಟ್ಟಿದೆ ಎಲೆ.
ಹ್ಞೂ ಹ್ಞೂ ಹ್ಞೂ
ಹಾಂ ಎಲ್ಲ ಅದೇ ಈ ಇದ್ರ ಎಲೆ, ಇದು ಏನು ಬೇವಿನ ಎಲೆ,
ಹ್ಞೂ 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 ಬೋಗನ್ವಿಲ್ಲಾ ಲೀಫು, ಹ್ಞೂ ಫ್ಲವರು, ಬೇವಿನ ಎಲೆ.
ಇದು ಬೋಗನ್ವಿಲ್ಲೆ ಫ್ಲವರು, ಬೇವಿನ ಎಲೆ ಇದೇನೆ, ಬಣ್ಣ ಬಿಟ್ಟಿದೆ ನೋಡಿ ನ್ಯಾಚುರಲ್.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಸಿಲ್ಕ್ ವೇಸ್ಟ್ ಇದು. ಇದನ್ನು ಈಗ ಅಗ್ರಿಕಲ್ಚರ್ ರಿಲೇಟೆಡೇ ತೋರಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಟೀ ಡಸ್ಟು ನೀವು ಬಿಸಾಕ್ಬಿಡ್ತೀರಲ್ಲ, ಟೀ ಡಸ್ಟ್ ಹಾಕಿರೋದು ಪ್ಲಸ್ ಬೇರೆ ಎಲೆ ಹಾಕಿ ಟೀ ಡಸ್ಟು, ಅಡುಗೆ ಮನೇಲಿ ಟೀ ಡಸ್ಟನ್ನ ಬಿಸಾಕ್ತೀರ ನೀವು, ಸೊ ಅದನ್ನು ಉಪಯೋಗಿಸ್ಕೋಬೋದು.
ಹೌದು ಸರ್, ಟೀ ಡಸ್ಟು. ಓ ಸೂಪರ್. ಹಾಂ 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 ಹಾಂ
ಅದೇ ಎಲೆಗಳು, ಯಾವುದೇ ಎಲೆಗಳು, ಯಾವುದೇ ಇದು ಸುಮ್ಮನೆ ಗರಿ, ಎಲೆಗರಿ, ಎಲೆಗರಿನೇ ಒಣಗಿರೋ ಎಲೆಗರಿ.
ಹ್ಮ್
ಇದು ಹುಣಸೆ ಇದು ಪ್ಲಸ್ ಬೇರೆ ಇನ್ನೊಂದು ಈ ಗರಿಕೆ ಹುಲ್ಲು ಮೇಲೆ ಫ್ಲವರ್ ಬಿಡುತ್ತೆ ನೋಡಿ, ಆ ಇದದು ಅದೇ ಹುಲ್ಲು ಗ್ರಾಸ್, ಅದು ಹಾಂ ಗರಿಕೆ ಹುಲ್ಲು ಮೇಲ್ಗಡೆ.
ಹ್ಞೂ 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 ಸೆಲೆನಾನ್ ಡಾಕ್ಟಿಲ್ ಗರ್ಕೆ ಹುಲ್ಲು ಅದ್ರದ್ದು ಮೇಲ್ಗಡೆ.
ಸೊ ಇದು ನೋಡಿ ಟೆಕ್ಸ್ಚರು, ನಿಮ್ಮ ಹನಿ ಕುಮ್
ಹನಿ ಕೊಂಬು.
ಹನಿಕೋಮ್ ಟೆಕ್ಸ್ಚರು, ಹನಿಕೋಮ್ ಟೆಕ್ಸ್ಚರು.
ಹನಿ ಕುಮ್ ಟೆಕ್ಸ್ಚರ್ ಇದು, ಹನಿ ಕುಮ್ ಟೆಕ್ಸ್ಚರು.
ಹ್ಞೂ ಹ್ಞೂ
ಸೊ ಯಾವುದೇ ಆಕಾರ ಕೊಡ್ಬೋದು ಪೇಪರ್ಗೆ, ನಿಮ್ಮ ಚಿತ್ರನ ಇಳಿಸ್ಬೋದು ಬೇಕಾದ್ರೆ.
ಹ್ಞೂ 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 ಹ್ಞೂ
ಸೊ ಆ ಥರ ಅಗಾಧವಾಗಿದೆ ಇದು ಒಂಥರ.
ಓ, ಇದು ಒಂದು ದಿನಕ್ಕೆ ಅಥವಾ ಒಂದು ವಿಡಿಯೋ ಕಲ್ತ್ಕೊಳಕ್ಕಾಗೋದು ಅಲ್ಲ ಸರ್, ಇದು ತುಂಬ ವಿಶಾಲವಾದ ಸಬ್ಜೆಕ್ಟು ಬೇಕು.
ಒಂದೇ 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 ಆಗಲ್ಲ ಇದು. ಅದಕ್ಕೆ ನಿಮಗೆ ಹಾಫ್ ಡೇ ಹೇಳಿದ್ದು ನಿಮಗೆ.
ಹೌದು.
ಹ್ಞೂ
ಇದರಲ್ಲಿ ಈ ಫೀಲ್ಡಲ್ಲಿ ನಿಮ್ಗೆ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸು ಸರ್?
ಎಪ್ಪತ್ತೇಳು ಲೆಕ್ಕ ಹಾಕ್ಬಿಟ್ಟು ಏಳರಲ್ಲಿ ಅದು ಅದು ಇನ್ಸ್ಟಿಟ್ಯೂಟ್ ಯಾವ ಥರ ಇದೆ ಅಂದರೆ training cum production cum research institute ಮೂರು ಇತ್ತಲ್ಲಿ.
ಹ್ಮ್
ಸೊ ಅಲ್ಲಿ ಡೈರೆಕ್ಟರ್ ಪರ್ಮಿಷನ್ ತೊಗೊಂಡು ರಾತ್ರಿ ಹನ್ನೆರಡು ಒಂದು ಗಂಟೆ ತನಕ ಎಲ್ಲ ನಾವು ರಿಸರ್ಚ್ ಮಾಡ್ತಾಯಿದ್ವಿ ಅದು ಎಲ್ಲ. ಓನ್ಲಿ ನೈನ್ ಟು ಫೈವ್ ನಮ್ಮದು ಟ್ರೈನಿಂಗ್ ಪೀರಿಯಡು.
ಹಾಂ ಹಾಂ
ಬಟ್ ಪರ್ಮಿಷನ್ ತೊಗೊಂಡು ನಾನು ನಮ್ಮ ಮಿತ್ರ ಒಬ್ಬ ಡೆಲ್ಲಿಯವನು ಸೇರಿ ಅಗಾಧವಾಗಿ ಅದನ್ನು ಪೂರಾ ಬುಕ್ಸ್ಗಳು ಎಲ್ಲ ಅಲ್ಲಿ ಸಾಕಷ್ಟು ಈ ಪೇಪರ್.
ಎಷ್ಟು ವರ್ಷ ಇದು ಡಿಪ್ಲೊಮಾ ಕೋರ್ಸು?
ಅದು ಟೂ ಇಯರ್ಸ್ ಇತ್ತು ಅವಾಗ, ಈಗ ಅದು ಕಡಿಮೆ ಮಾಡಿದಾರಂತೆ, ಈಗ ಗೊತ್ತಿಲ್ಲ.
ಹಾಂ
ಸೊ ಆ ಪ್ಲ್ಯಾಂಟ್ ಇದೆ ನೋಡಿ, ಸ್ನೇಕ್ ಪ್ಲ್ಯಾಂಟಲ್ಲೂ ಒಳ್ಳೆ ಪೇಪರ್ ಆಗುತ್ತೆ ಅಲ್ಲಿ ಮನೆ.
ಹಾಂ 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 ಇಲ್ಲಿ ಹಾಂ ಹಾಂ
ಹ್ಞೂ ಸ್ನೇಕ್ ಪ್ಲ್ಯಾಂಟು ಒಳ್ಳೆ ಪೇಪರ್ ಆಗುತ್ತೆ ಅದು. ಮಾಡಿಲ್ಲ, ಅದು ಮಾಡಬೇಕು, ಅಂಡರ್ ಟ್ರಯಲ್ಲು.
ಒಟ್ಟಿನಲ್ಲಿ ಏನೇ
ಏನ್ ನೋಡಿದ್ರು ನಿಮ್
ಏನತ್ತೆ?
ಏನು ನೋಡ್ತಾ ಅಲ್ಲಿ ಓಡ್ತಾ ಇರುತ್ತೆ.
ತಲೆನಲ್ಲಿ ಓಡ್ತಾ ಇರುತ್ತೆ, ಏನ್ ಯಾವ ತರ ಪೇಪರ್ ಮಾಡ್ಬೋದು ಅಂತ ಹೇಳಿ.
ಹಾಂ ಹಾಂ ಎಸ್, ಅದೇ.
ಈ ವಿಶ್ವೇಶ್ವರಯ್ಯನವರು ಜೋಗ ಜಲಪಾತ ನೋಡಿ ಆ ಸೌಂದರ್ಯ ಸವಿಲಿಲ್ವಂತೆ, ಅಯ್ಯೋ ಎಷ್ಟು ವೇಸ್ಟ್ ಆಗ್ತಾ ಇದೆ ನೀರು, ಫಸ್ಟು ಕರೆಂಟ್ ತಯಾರು ಮಾಡ್ಬೇಕಿದ್ರಲ್ಲಿ ಅಂತ ಹೇಳಿದ್ರಂತೆ.
ಹಾಂ ಹೇಳ್ತದೆ. ಹಾಂ ಹಾಗೆ.
ಹಾಗೆ ನಿಮಗೆ ಏನು ನೋಡಿದ್ರು ಪೇಪರ್ ತಯಾರು ಮಾಡ್ಬೋದು, ಪೇಪರ್ ತಯಾರು ಮಾಡ್ಬೋದು ಅಂತ ಹೇಳಿ ಅನಿಸ್ತಾ ಇರುತ್ತೆ ಮೋಸ್ಟ್ಲಿ ನಿಮಗೆ.
ಹಾಂ
ತುಂಬ ಸಂತೋಷ ಆಯ್ತು ಸರ್ ನಿಮ್ಮನ್ನ ಭೇಟಿ ಮಾಡಿದ್ದು, ನೋಡಿದ್ದು ನಾವು ತುಂಬ ಖುಷಿ ಆಯಿತು ನಮಗಂತೂ.
ಹಾಂ ವಂದನೆಗಳು. ಹಾಂ
ನಮ್ಮ ಊರ ಪಕ್ಕದಲ್ಲಿ ಈ ಥರ ಒಬ್ರು ಇದ್ದಾರೆ ಅಂತೇಳಿ ನಮಗೆ ತುಂಬ ಆನಂದ ಆಗ್ತಾ ಇದೆ ನಮಗೆ.
ತುಂಬಾ thanks sir. ಒಂದು ವರ್ಕ್ಶಾಪ್ ಮಾಡೋಣ ಖಂಡಿತ ಮಕ್ಕಳಿಗೆ, ಮಕ್ಕಳನ್ನೆಲ್ಲ ಸೇರಿಸಿ.
ಹಾಂ ಹಾಂ ಖಂಡಿತ ಒಂದು. ಎಸ್, ಓಕೆ.
ಅದಕ್ಕೇನು ಇಷ್ಟೇ ಏಜೋರು ಇರ್ಬೇಕಂತ ಏನಾದರೂ ಇದೆಯಾ ಮಕ್ಕಳಿಗೆ ವರ್ಕ್ಶಾಪ್ ಮಾಡಲಿಕ್ಕೆ?
ಇದೆ, ಬೇರೆ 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 ಇದಿದೆ ಆ್ಯಕ್ಚುಲಿ. ಮೂರ್ನಾಲ್ಕು ಥರ ಇದಿದೆ. ಮಕ್ಳಿಗೆ ಬೇರೆ ಇದೆ, ಕಾ ಹೈಸ್ಕೂಲ್ ಸ್ಟೂಡೆಂಟ್ಸ್ ಬೇರೆ ಇದೆ, ಕಾಲೇಜ್ ಸ್ಟೂಡೆಂಟ್ಸ್ ಬೇರೆ ಇದೆ. ಪಿ ಎಚ್ ಡಿ ಅವ್ರಿಗೆಲ್ಲ ಕೊಟ್ಟಿದ್ದೀನಿ ನಾನು ಇದೆಲ್ಲ, ಗೈಡೆಡ್ ಪಿ ಎಚ್ ಡಿ ಯೂನಿವರ್ಸಿಟೀಸ್ಗೆಲ್ಲ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಸೊ
ಖಂಡಿತ ಮಾಡೋಣ ಸರ್. ಅದು ನಾಲೆಜ್ ಟ್ರಾನ್ಸ್ಫರ್ ಆಗಲಿ, ಇದು ಉಳಿಬೇಕು ಆ್ಯಕ್ಚುಲಿ.
ಹಾಂ, ಭಾಳ ಒಂಥರ ಗಾಂಧೀಜಿ, ಮಹಾತ್ಮ ಗಾಂಧೀಜಿಯವರಿದು ಸ್ವಾವಲಂಬಿ ಆಗ್ಬೇಕಂದ್ಬಿಟ್ಟು ಇದನ್ನು ಮನೆಯಲ್ಲೇ ಉದ್ಯೋಗ. ಮುಂಚೆ ಇಂಪೋರ್ಟ್ ಆಗ್ತಾಯಿತ್ತು ವಿದೇಶದಿಂದ, ಅದನ್ನು ತಪ್ಪಿಸ್ಬೇಕು, ಹಳ್ಳಿ ಹಳ್ಳಿಯಲ್ಲೇ ಮಾಡ್ಬೋದು ಅನ್ನೋ ಒಂದು ಇದರಿಂದ ಜನ್ರೇಟ್ಸ್.
ಈಗ ಮತ್ತೆ ನೋಡಿ, ನಮ್ಮ ಮೋದಿ ತಂದಿದ್ದಾರೆ ಏನೋ
ಹಾಂ
ಆತ್ಮನಿರ್ಭರ ಭಾರತ.
ಆತ್ಮನಿರ್ಭರ ಭಾರತ ಅಂತ ಹೇಳಿ, ಇಲ್ಲೇ ಮೇಕ್ ಇನ್ ಇಂಡಿಯಾ ಅಂತ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ನೋಡಿ, ಈಗ ಇದಕ್ಕೆ ಒಂದು ಇದಿದೆ, ಡಿಮ್ಯಾಂಡ್ ಬಂದಿದೆ.
ಇದು ಬಂದಿದೆ ಈಗ, ಡಿಮ್ಯಾಂಡ್ ಬಂದಿದೆ. ಹೌದು, ಅವಾಗ ಅವೇರ್ನೆಸ್ ಇರಲಿಲ್ಲ, ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ವಿ ಅವಾಗೆಲ್ಲ.
ಹಾ,
ಡಿಸ್ಟ್ರಿಬ್ಯೂಟರ್ ಥರ ಹೋದರೆ ಅದು ಹ್ಯಾಂಡ್ಮೇಡ್ ಪೇಪರ್ ತೊಗೊಂಡು ಹೋದರೆ ಬಿಸಾಕ್ಬಿಡ್ತಾಯಿದೆ ಮಾರ್ವಾಡಿ, ಏ ಕ್ಯಾಲ್ ಏಕೆ ರಫ್ ಆಗಿರ್ತೈತಲ್ಲ, ಸೊ ಆಗಿಟ್ಟು ಸೊ ಹಾಂ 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 ಹೌದು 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 ಇದು ಲೇಬರ್ ಹಾಂ ಹಾಂ ಬೇಕಾಗಿದೆ.
ಮತ್ತೆ ತುಂಬಾ ಸಮಯ ತಗೊಳುತ್ತೆ ಹ್ಯಾಂಡ್ ಮೇಡ್ ಆಗಿರೋದ್ರಿಂದ, ಎಲ್ಲೋ ಒಂದ್ ಕಡೆ ಪ್ರಿಂಟ್ ಆಗ್ಲಿಕ್ಕೆ ಆಗೋದಕ್ಕೂ, ಎಲ್ಲೋ ಒಂದ್ ಕಡೆ ಮೆಷಿನಲ್ಲಿ ಆಗ್ಲಿಕ್ಕೂ.
ಇದೆಲ್ಲ ಹತ್ತು ಪ್ರೋಸೆಸ್ ಇದೆ, ಇದು ಹತ್ತು ಪ್ರೋಸೆಸ್ಗಳಿದೆ.
ಹೌದು,
ಸೊ ಒಂದೇ ಇದರಲ್ಲಿ ಆಗಲ್ಲ ಇದು, ಲೇಬರ್ ಲೇಬರ್ ಓರಿಯೆಂಟೆಡ್ ಎಲ್ಲ ಕೈ ಕೈಯಲ್ಲೇ. ಸೊ ಕೈಯಲ್ಲಿ ಮಾಡೋದು, ಕೈಯ ಕೈ ಕಾಗದ ಅಂತಾರೆ ಇದಕ್ಕೆ. ಎಕೋ ಫ್ರೆಂಡ್ಲಿ ಹ್ಯಾಂಡ್ಮೇಡ್ ಪೇಪರ್, ಕೈಯಿಂದಲೇ ಎತ್ತೋದು ಇದು, ಇದಕ್ಕೇನು ಯಂತ್ರ ಬೇಕಾಗಿಲ್ಲ. ಸೊ ಆ ಥರ ಭಾಳ.
ನಿಮ್ಮ ಸ್ಕಿಲ್ಲಿಂದನೇ ನೀವು ಇವತ್ತು ಆಕ್ಟಿವ್ ಆಗಿದ್ದೀರಾ ಸರ್. ಬಹಳ ಖುಷಿ ಆಯಿತು, ಬಹಳ ಸಂತೋಷವಾಗಿದ್ದೀರಾ.
<laughs> Thank you, ವಂದನೆಗಳು. Thank you, thank you.
ಧನ್ಯವಾದಗಳು ಸರ್. ಹಾಂ.